ಪತ್ರಿಕಾ ಮಿತ್ರರೇ, ನಾವು ಈ ಹಿಂದೆ ಪತ್ರಿಕಾಗೋಷ್ಠಿ ಕರೆದು ಕಲ್ಚರ್ಪೆಯ ಸಮಸ್ಯೆ ಬಗ್ಗೆ ನಿಮ್ಮ ಮುಂದೆ ನಾವು ಮುಂದಿಟ್ಟಿದ್ದೇವೆ. ಅದಕ್ಕೆ ವಿರುದ್ಧವಾಗಿ, ಅದರ ಮುಂದುವರೆದ ಭಾಗವಾಗಿ ಸುಳ್ಳಿನ ಗೋಷ್ಠಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಒಂದು ಎರಡು ಪ್ರಮುಖ ಬಹುದೊಡ್ಡ ಆರೋಪಗಳನ್ನು ಕೂಡ ನಾವು ಮಾಡಿದ್ವಿ, ಅವ್ರು ಮಾಡಿದ್ರು. ಬಹುಶಃ ಯಾವಾಗ ನಮ್ಮ ಹೋರಾಟ ಜಾಸ್ತಿ ಆಯಿತು, ಆವಾಗ ಅವರಿಗೆ ಬೇರೆ ದಾರಿ ಕಾಣಲಿಲ್ಲ. ಅದಕ್ಕೆ ರಾಜಕೀಯ ಹೊದಿಕೆ ಹೊದಿಸ್ಲಿಕ್ಕೆ ಅವರು ಪ್ರಾರಂಭಿಸಿದ್ರು. ಅದು ರಾಜಕೀಯವಾಗಿ ಅವರು ಮಾಡ್ತಾ ಇದ್ದಾರೆ, ಮತ್ತೆ ಅವರ ಬೇಲೆ ಬೇಯಿಸಿಕೊಳ್ಳಲಿಕ್ಕೆ ಅವರು ಮಾಡ್ತಾ ಇದ್ದಾರೆ. ಇವತ್ತು ನಾನು ಕೇಳಲಿಕ್ಕೆ ಬಯಸ್ತೇನೆ, ಯಾವಾಗ ಅವರ ಬೇಲೆ ಬೇಯಿಸ್ಲಿಕ್ಕೆ ಆಗಲಿಲ್ಲ, ಬಹುಶಃ ಆ ಒಂದು ಕಸದ ವಿಚಾರದೊಳಗೆ ಮಾನ್ಯ ಶಾಸಕರು ಬಂದ ಮೇಲೆ ನನ್ನ ಬೇಲೆ ಬೇಯುವುದಿಲ್ಲ ಅಲ್ಲ ಅಂತೇಳಿ ಅವರಿಗೆ ಭಾರಿ ಒಂದು ಬೇಸರ ಆಯಿತು. ನಿಗಿ ನಿಗಿ ಕೆಂಡಾದ್ರು ಅವರು. ಆ ಮಹಾ ನಾಯಕ, ನಾನು ಅವರ ಹೆಸರನ್ನು ಉಲ್ಲೇಖ ಮಾಡೋದಿಲ್ಲ, ಆ ಮಹಾನಾಯಕ ಯಾರು ಅಂತೇಳಿ ನಿಮಗೆಲ್ಲ ಗೊತ್ತಿದೆ. ಅದೇ ಅಲ್ಲದೆ ಮತ್ತೆ ಅಲ್ಲಿ ನನ್ನ ಹೇಳಿಕೆ ಇವತ್ತು ನಾನು ಸ್ಪಷ್ಟಪಡಿಸ್ತೇನೆ. ನಾನು ಅವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದು ಏನು ವಿಚಾರ ಅಂತ ಹೇಳಿದ್ರೆ, ನಮ್ಮ ಮೇಲೆ ಕೋಪ ಎಂತಕ್ಕೆ ವಿನಾಯಕನಿ ಅಥವಾ ಅವರಿಗೆ ಎಂತಕ್ಕೆ, ಮತ್ತೆ ಆ ಕಸದಿಂದ ಸಿಕ್ಕಿದ ರುಚಿ ಏನು ಅಂತ ಹೇಳಿದೆ. ನಾನೇನು ಅವರು ಇಷ್ಟು ಕಮಿಷನ್ ಹೊಡೆದಿದ್ದಾರೆ, ಇಷ್ಟು ಕೋಟಿಗಟ್ಟಲೆ ಬಾಚಿದ್ದಾರೆ ಅಂತ ನಾನು ಹೇಳಲಿಲ್ಲ. ಬೇಕಾದ್ರೆ ನನ್ನ ಆಡಿಯೋ ಇವತ್ತು ಕೂಡ ಅವರು ಕೇಳ್ಬೋದು. ಅವರು ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಹೆಗಲು ಮುಟ್ಟಿಕೊಳ್ಳುವ ನೋಡುವಂತ ಪರಿಸ್ಥಿತಿಯನ್ನು ಅವರೇ ನಿರ್ಮಾಣ ಮಾಡಿದ್ರು, ನಾವಲ್ಲ. ಹಾಗಾಗಿ ಮತ್ತೆ ಇನ್ನೊಂದು ಗುರುತ್ವರಾದ ನನ್ನ ಮೇಲೆ ಆಪಾದನೆ ಮಾಡಿದ್ರು, ಅದು ಪತ್ರಿಕೆಯಲ್ಲಿ ಬಂದಿದೆ. ಅಶೋಕ ಕ್ಯಾಮರಾವನ್ನು ತಿರುಗಿಸಿದ ಅದರ ಉದ್ದೇಶ ಏನು ಅಂತ. ಇವತ್ತು ನಾನು ಕಲ್ಕುಡಕ್ಕೆ ಬರ್ತೇನೆ, ಅವರು ಅವರ ಸಮಯ ನನಗೆ ಹೇಳಿ ಯಾಗ ಬರ್ತಾರೆ ಅಂತ. ನಾನು ಆ ಕ್ಯಾಮರಾವನ್ನು ತಿರುಗಿಸ್ಲಿಲ್ಲ. ಆ ತಿರುಗಿಸಿದ ವ್ಯಕ್ತಿ ಯಾರು ಅಂತ ನನಗೂ ಗೊತ್ತು, ಅವರಿಗೂ ಗೊತ್ತು. ಆ ಸಂದರ್ಭದಲ್ಲಿ ನಾನು ಹೇಳ್ತೇನೆ, ಅದು ಅವರಿಗೆ ಗೊತ್ತಿದೆ. ಅವತ್ತಿನ ದಿನ ಅಶೋಕ ಮಾಡಿದ ಅಂತ ಆಯ್ತು. ಯಾಕೆಂತ ಹೇಳಿದ್ರೆ ಒಬ್ಬನನ್ನು ಮುಗಿಸ್ಬೇಕಲ್ಲ ಈ ಹೋರಾಟ. ಇವತ್ತು ಗೋಕುಲ್ ದಾಸ್ ನಾವು ಹೊರಗಿಂದ ಬರಲಿಲ್ಲ, ಗೋಕುಲ್ ದಾಸರು ಅಲ್ಲೇ ಮನೆ ಮಾಡಿಕೊಂಡು ಎಲ್ಲರಿಗೂ ಗೊತ್ತಿದೆ. ನಾನು ನನ್ನ ದಾಖಲೆಯನ್ನು ತೋರಿಸ್ತೇನೆ. ನನ್ನ ತಾತ ಅಲ್ಲಿಗೆ ಬಂದದ್ದು ಮೊದಲು, ಮತ್ತೆ ತಂದೆಯವರಲ್ಲೇ ಆದ್ರು. 99, 92ರಲ್ಲಿ ನಮಗೆ ಆ ಕಲ್ಚರ್ಪೆಯಲ್ಲಿ ಸರ್ವೆ ನಂಬರ್ 723 1B3 ಅಲ್ಲಿ ನನಗೆ ಜಾಗ ಇದೆ, ಈಗಲೂ ಜಾಗ ಇದೆ. ನಾನು ಹುಟ್ಟಿದ್ದೇ ಅಲ್ಲಿ, ಶಿಕ್ಷಣ ಪಡೆದದ್ದೇ ಅಲ್ಲಿ. ಆ ಒಂದು ಪ್ರೌಢ ಅಥವಾ ಕಾಲೇಜ್ ದಿನಗಳಲ್ಲಿ ನನಗೆ ಪೆರಾಜೆಯಲ್ಲಿ ಒಂದು ಕಡೆ ಜಾಗ ಇದೆ. ಅಲ್ಲಿ ನಾನು ನನ್ನ ಮೂಲ ಅದು ಪೀಚೆ ಮನೆ ಅಂತೇಳಿ. ಅಲ್ಲಿ ಕಾಲೇಜ್ ದಿನಗಳಿಂದ ನಾನು ಅಲ್ಲಿ ಓಡಾಡ್ತಿದ್ದವ. ಮತ್ತೆ ವಾಪಸ್ ನಾನು ಬಂದೆ. ನನ್ನ ಮೊದಲ ಇಲ್ಲಿ ಕಾರ್ಡ್ ಇದೆ ನೋಡಿ, ತಂದೆಯವರ ಫೋಟೋ ಇದೆ, ತಾಯಿದು ಫೋಟೋ ಇದೆ, ನನ್ನದು ಇದೆ, ತಮ್ಮಂದು ಇದೆ, ತಂಗಿದು ಇದೆ. ಮೊದಲ ಕಾರ್ಡ್ ನಮ್ಮದು. ಆಮೇಲೆ ಮದುವೆ ಆದ ನಂತರ ಕಾರ್ಡ್ ಮಾಡಿಕೊಂಡಿದ್ದೇನೆ ಬೇರೆ ಮಿಸಸ್ನ ಹೆಸರಲ್ಲಿದೆ. ನನ್ನ ಆಧಾರ್ ಕಾರ್ಡ್ ಇದೆ, ಕಲ್ಚರ್ಪೆ ನಿವಾಸಿ. ಇವತ್ತು ನೀವು ನಾನು ದಾಖಲೆ ಸಮೇತ ತೋರಿಸ್ತೇನೆ. RTC ಇದೆ, ಕನ್ವರ್ಷನ್ ಆದ ಇದು ಇದೆ, ಎಲ್ಲವೂ ನನ್ನಿದೆ. ನಾನು ಎಲ್ಲಿಂದ ಬಂದದ್ದು ಅಂತ ಹೇಳಿದ್ರು, ಅವರು ಮೂಲ ನಿವಾಸಿಗಳಲ್ಲ ಅಂತ. ಅವರು ಬಂದಿರ್ಬೋದು ಎಲ್ಲಿಂದ, ನಾನು ಬರಲಿಲ್ಲ, ನಾನು ಅಲ್ಲೇ ಹುಟ್ಟಿದವನು. ನಾವೇನು ನನ್ನ ತಂದೆ ಅಜ್ಜನವರು ಅಫ್ಘಾನಿಂದ ಬರಲಿಲ್ಲ ಅಥವಾ ಅರಬ್ ಕಂಟ್ರಿಯಿಂದ ಬರಲಿಲ್ಲ.
ಬಾಂಗ್ಲಾದಿಂದ ಬರಲಿಲ್ಲ, ನಾವಲ್ಲೇ ಹುಟ್ಟಿದವರು. ಇದು ಏಕೆ ಅಂತ ಹೇಳಿದ್ರೆ ನಮ್ಮ ಹೋರಾಟವನ್ನು ದಿಕ್ಕು ತಪ್ಪಿಸ್ಲಿಕ್ಕೆ ಮಾಡ್ತಕ್ಕಂಥ ಪಿತೂರಿ ಇದು. ನಾವು ಮಾಡ್ತಕ್ಕಂಥ ಪಿತೂರಿ ಅಲ್ಲ, ಅವರು ಪಿತೂರಿ ಮಾಡ್ತಾ ಇದ್ದಾರೆ ಎರಡು ಜನ ಸೇರಿಕೊಂಡು ಅಂತ ಹೇಳಿದ್ರು. ಏನು ಲಾಭ ಇದೆ ನಮಗೆ? ಅದಲ್ಲದೆ ಇವರು ಜಾತಿ ರಾಜಕಾರಣ ನನ್ನ ಹತ್ರ ನಡೆಯುವುದಿಲ್ಲ ಅಂತ ಹೇಳಿದ್ರು. ಇದರಲ್ಲಿ ಈ ಗೋಕುಲಾಷ್ಟಮಿಗೆ ಇಮಾಮ್ ಸಾಬಿಗೆ ಏನು ಸಂಬಂಧ ಹೇಳ್ಬೇಕಲ್ಲ ನೀವು. ನಮಗೆ ಜಾತಿ ರಾಜಕಾರಣ ಮಾಡಿ ಏನು ಸಲ ಅವರಿಗೆ ಅವತ್ತು ಆ ಪ್ರೆಸ್ ಮೀಟ್ ಅಲ್ಲಿ ಅವರ ಬೇಳೆ ಬೇಯಿಸ್ಲಿಕ್ಕಿತ್ತೇನೋ, ಅವರಿಗೆ ಸಂಬಂಧಪಟ್ಟವರಿಗೆ ಒಂದೆರಡು ವಿಚಾರ ಹೇಳ್ಬೇಕಿತ್ತೇನೋ, ಜಾತಿ ರಾಜಕಾರಣ ಮಾಡ್ತಾರೆ ಅಂತ ಹೇಳಿ. ಅದು ನನಗೆ ಗೊತ್ತಿಲ್ಲ, ಅದರ ಬಗ್ಗೆ ನಾನು ಮಾತಾಡೋದಿಲ್ಲ. ಅವರ ಪಕ್ಷದ ವರಿಷ್ಠರು ಅವರ ಬಗ್ಗೆ ಅದನ್ನು ವಿಚಾರಿಸಿಕೊಳ್ತಾರೆ, ನನಗೆ ಅದು ವಿಚಾರ ಬೇಡ. ಇವತ್ತು ಅವರು ಹೇಳ್ತಾರೆ ಅಲ್ಲಿ ನಮ್ಮ ಬದ್ಧತೆ ನಾವು ಮಾಡಿದ್ದೇವೆ, ನಮ್ಮ ಬದ್ಧತೆ ಅಲ್ಲಿ ಕಾಣ್ತೇವೆ. ಸ್ವಾಮಿ, ಅವರ ಬದ್ಧತೆ, ಅವರ ಅಧಿಕಾರ ತಕೊಂಡು 2 ವರ್ಷದಲ್ಲಿ ಆ ಎರೆಹುಳ ಘಟಕದ ಸೀಟು ಹೊಡೆದು ಬಿತ್ತಲ್ಲ, ಇವತ್ತು ಕೂಡ ಆ ಸೀಟು ಹೊಡೆದು ಅದು ಹೇಗೆ ಆಗಿದೆ ಅಂತ ಅಲ್ಲಿ ಬಂದು ನೀವು ನೋಡಿ, ಅಲ್ಲಿ ಹುಳಗಳು ತುಂಬಿ ಆ ಟಾಂಕಿಲಿ ಹೇಗೆ ಇದೆ ಅಂತ ನೋಡಿ. ಇವತ್ತು ಕೂಡ ಅವರ ಬದ್ಧತೆಯಲ್ಲಿ ಕಾಣ್ತದೆ. ಮತ್ತೆ ಇವರ ಅವರ ಜನ್ಮಕ್ಕೆ ಒಂದು ಇಂಗುಗುಂಡಿ ಮಾಡ್ಲಿಕ್ಕೆ ಆಗಿದೆ. ಅವರೇ ಒಪ್ಪಿಕೊಳ್ತಾರೆ ಅಲ್ಲ, ಇದೇನು ಮಡ್ಡು ನೀರು ರೋಡಿಗೆ ಹೋಗ್ತದೆ ಅಂತ. ಆ ಇವತ್ತು ಹೋಗ್ತಾ ಇದೆ, ನಿನ್ನೆ ಕೂಡ ಹೋಗಿದೆ ರಸ್ತೆಗೆ, ಮಳೆ ಬಂದು ಹೋಗ್ತಾ ಇದೆ. ನನ್ನ ಹತ್ರ ಪ್ರಾರಂಭದಲ್ಲಿ ಅವರೇ ಆ ಮಹಾನಾಯಕ ಹೇಳಿದ್ರು, ನಾ ಅಶೋಕರೇ ಮೊದಲು ಮಾಡುವಂತದ್ದೇ ಅಲ್ಲಿ ಮೊದಲು ಬಿದ್ದಿರ್ತಕ್ಕಂಥ ಲೆಗಸಿ ವೇಸ್ಟ್ ಏನಿದೆ, ಹಳೆ ಸ್ಟಾಕ್ ಏನಿದೆ ಅದನ್ನು ನಾನು ತೆಗಿತೇನೆ ಅಂತ. ಒಂದು ಇಂಚು ತೆಗಿಲಿಕ್ಕೆ ಆಯ್ತಾ ಅವರಿಗೆ? ಅದು ಹೋಗಿದೆ, ನೀರು ಬರುವಾಗ ಪಯಸ್ವಿನಿ ನದಿಗೆ ಹೋಗಿದೆ ಆ ಅಲ್ಲಿದ ಮಣ್ಣು, ಮತ್ತೆ ಅವರು ತೆಗಿಲಿಲ್ಲ. ಮಿಷನರಿ ಇವತ್ತು ಹೊಗೆ ಬರ್ತಾ ಇದೆ, ಯಾರಿಗೂ ಗೊತ್ತಿದೆ ಆ ಹೊಗೆಯಿಂದ ಎಷ್ಟು ಕೆಮಿಕಲ್, ಅದು ಪ್ಲಾಸ್ಟಿಕ್ ಮಿಶ್ರಿತ ಹೊಗೆ. ಅಲ್ಲಿ ಹೇಳ್ತಾರೆ ಅವರೇನು ವಿಜ್ಞಾನಿಗಳ? ಅದನ್ನ ಹೇಳ್ಬೇಕು, ವಿಜ್ಞಾನಿ ಆಗ್ಬೇಕು ಅಂತಿಲ್ಲ, ಸಾಮಾನ್ಯ ವ್ಯಕ್ತಿಗೂ ಹೇಳ್ಬೋದು. ಅಲ್ಲಿ ಒಮ್ಮೆ ಬಂದು ದಿನ ಒಂದು ದಿನ ನಿಲ್ಲಿ, ಅವರು ಒಂದು ದಿನ ನಿಲ್ಲಿ, ಅವರಿಗೆಲ್ಲ ಸಪೋರ್ಟ್ ಇದು ಮಾಡೋರಿದ್ದಾರೆ ಅಂತೆ, ಅವರ ಕೆಲಸಗಳನ್ನು ಶ್ಲಾಘಿಸುವವರಿದ್ದಾರೆ ಅಂತೆ, ವಿರೋಧ ಪಕ್ಷದವರು ಹೊರಗೆ ಬಂದು ಕೈ ಕೊಡೋರಿದ್ದಾರೆ ಅಂತೆ. ಅವರು ಕೊಡ್ಬೋದು, ಏಕೆಂತ ಹೇಳಿದ್ರೆ ನೆಕ್ಸ್ಟ್ ಅಧಿಕಾರ ಹಿಡಿಯುವಾಗ ಅವರು ಸದೇ ಮಾಡಬೇಕಲ್ಲ, ಅಲ್ಲಿ ಹಾಗೆ ತಂದು ಒಟ್ಟಾರೆ ಹಾಕ್ಬೇಕಲ್ಲ, ಇವರ ದಾರಿಯನ್ನು ಹಿಡಿಬೇಕಲ್ಲ ವಿರೋಧ ಪಕ್ಷದವರು, ಅವರೇನು ಕೈ ಕೊಡದೆ? ಅಥವಾ ಅವರಿಗೆ ಸ್ಥಳೀಯವರಾಗಿ ಒಬ್ಬ ಅವರ ಬಗ್ಗೆ ನನಗೆ ಗೊತ್ತುಂಟು, ಕುಂದಲ್ಪಾಡಿ ಅವರ ಬಗ್ಗೆ ಅವರಿಂದ ಹೆಚ್ಚು ನಾನು ಆತ್ಮೀಯವಾಗಿ ಕಂಡಿದ್ದೇನೆ. ಅವರು ಡಬಲ್ ಸ್ಟ್ಯಾಂಡ್ ಅಲ್ಲ, ಯಾವಾಗಲೂ ಸಿಂಗಲ್ ಸ್ಟ್ಯಾಂಡ್. ಅವರು ಏನು ಮಾತಾಡ್ತಾರೆ ಅದನ್ನೇ ನುಡಿತಾರೆ. ಇವರಿಗೆ ಅವರು ಇವತ್ತು ಕೂಡ ನಮ್ಮೊಟ್ಟಿಗೆ ಹೇಳ್ತಾರೆ, ನೀವು ಕಾನೂನಾತ್ಮಕವಾಗಿ ಹೋರಾಡಿ, ಇದಕ್ಕೆ ಬೇರೆ ದಾರಿ ಇಲ್ಲ, ನಾನು ನನ್ನ ವೈಯಕ್ತಿಕವಾದ ಕೈಯಿಂದ ಹಣ ಕೊಡ್ತೇನೆ ಅಥವಾ ನನ್ನ ಪಂಚಾಯತಿಂದ ನಾನು ತೆಗೆಸಿ ಕೊಡ್ತೇನೆ ಅಂತ ಇವತ್ತು ಹೇಳ್ತಾರೆ ಅವರು. ಅಂತವರು ಅವರಿಗೆ ಪ್ರಶಂಸನೀಯ ಮಾತಾಡಲಿಕ್ಕೆ ಖಂಡಿತವಾಗಿ ಸಾಧ್ಯ ಇಲ್ಲ. ಇದು ಏಕೆ ಅಂತ ಹೇಳಿದ್ರೆ ಇವರ ಹುನ್ನಾರ, ಇವರ ಇದು ಇಷ್ಟೇ, ಒಟ್ಟು ಆ ಸಂಘಟನೆಯನ್ನು ವಿಘಟನೆ ಮಾಡಬೇಕು, ಮತ್ತೆ ನಮ್ಮ ವಿರೋಧ ನೆರೆಕರೆಯವರಲ್ಲಿ ಕೂಡ ನಾವು ವಿರೋಧ ಕಟ್ಟಿಕೊಳ್ಳುವ ಹಾಗೆ ಮಾಡಬೇಕು. ಒಟ್ಟು ಅವರು ರಾಜಕೀಯ ಈ ಕಾಮಲೆ ಕಣ್ಣಿಗೆ ಕಾಣುವುದೆಲ್ಲ ಅರಿಶಿನಲ್ಲ, ಅವರು ರಾಜಕೀಯದಲ್ಲೇ ಇದ್ದವರಲ್ಲ, ಹಾಗೆ ಆ ಮಹಾನಾಯಕನಿಗೆ ಕಾಣುವುದೆಲ್ಲ ಹಳದಿ, ರಾಜಕೀಯ ಬಣ್ಣ ಬರಿಬೇಕು. ಏಕೆಂದ್ರೆ ಒಪ್ಪಿಕೊಳ್ಳುವಂತ ಸ್ಥಿತಿ ಇಲ್ಲಿ ಇದೆ ಅಲ್ಲ. ಏಕೆಂದ್ರೆ ಇದರಲ್ಲಿ ಗೋಕುಲಣ್ಣ ಇದ್ದಾರೆ, ಯೂಸುಫ್ ಅವರು ಇದ್ದಾರೆ, ಕೆಲವೊಂದು ಬೇರೆ ಪಕ್ಷದವರು ಇದ್ದಾರೆ.
ಅವರು ಓ ಇದು ಜನಗಳು ಹೇಳುವಾಗ ಓ ಇದಾಗಿರ್ಬೋದು, ಇದು ನಮ್ಮ ಬಿಜೆಪಿಗೆ ಅಥವಾ ಇದು JDSಗೆ ಬೇಕಾಗಿ ಇವರು ಹೇಳ್ಬೋದು, ಸಹಜವಾಗಿ ಕಾಣ್ತದಲ್ಲ ಇಲ್ಲಿ. ಹಾಗೆ ಅಲ್ಲ, ದೇವರಾಣೆಗೂ ನಾನು ಹೇಳ್ತೇನೆ, ಇದರಲ್ಲಿ ನಮ್ಮ ಜೀವನ ಪ್ರಶ್ನೆ, ಅಲ್ಲಿ ಜೀವನ ಪ್ರಶ್ನೆ ಆ ಕಲ್ಚರ್ ಪರಿಸರಲ್ಲಿ. ಹಾಗಾಗಿ ನಮ್ಮ ಜೀವನಕ್ಕಾಗಿ, ನಮ್ಮ ಜೀವಕ್ಕಾಗಿ ನಾವು ಹೋರಾಡ್ತಾ ಇದ್ದೇವೆ, ಮುಂದೆಯೂ ಕೂಡ ಹೋರಾಡ್ತೇವೆ. ಅವರು ಎರಡು ಅಪವಾದ ಎಲ್ಲಿಂದ ಬಂದವು ಅಂತ ಹೇಳಿದ್ರು, ನಾನು ಸ್ಪಷ್ಟೀಕರಣ ಕೊಟ್ಟಿದ್ದೇನೆ, ಎಲ್ಲಿಂದ ಬರಲಿಲ್ಲ, ನಾನು ಅಲ್ಲೇ ಹುಟ್ಟಿದವನು. ಮತ್ತೊಂದು CC ಕ್ಯಾಮರಾಕ್ಕೆ ಅವರು ಎಲ್ಲಿ ಬೇಕಾದ್ರೆ ಬರಲಿ, ಈಗಾಗಲೇ ಪತ್ರಿಕೆಯಲ್ಲಿ ನನ್ನ ಬಗ್ಗೆ ತಪ್ಪು ಹೋಗಿದೆ, ನಾನು ನೋಡಿದ್ದೇನೆ, ಅವರೇ ತಿರುಗಿಸಿದ್ದು ಅಂತ ಹೇಳಿ ಬಂದಿದೆ ಪತ್ರಿಕೆಯಲ್ಲಿ. ಅವರು ಕಲ್ಕುಡಕ್ಕೆ ಬರಲಿ, ಅವರಿಗೆ ಸಮಯ ಇರುವುದಿಲ್ಲ ಅಲ್ಲ. ಅವರು ಒಂದು ಪ್ರೆಸ್ ಒಂದು ಸಭೆಗೆ ಬನ್ನಿ ಅಂತ ಹೇಳಿದ್ರೆ ಅವರು ಲೇಟಾಗಿ ಬರುದು ನಮಗೆಲ್ಲ ಗೊತ್ತಿದೆ. ಅವರು ಶಾಸಕರ ಕರೆದ ಸಭೆಗೆ ಎಷ್ಟೊತ್ತಿಗೆ ಬಂದು ಅಂತ ಅವರೇ ಒಪ್ಪಿಕೊಂಡಿದ್ದಾರೆ. ಅವರು ಅವರ ಅವರ ಸಮಯ ನನಗೆ ಹೇಳಿ, ನನ್ನ ಸಮಯ ಯಾವಾಗಲೂ ನನಗಿದೆ. ಕಲ್ಕುಡಕ್ಕೆ ಬಂದು ನಾನು ಪ್ರಮಾಣ ಮಾಡಲು ಸಿದ್ಧ ಇದ್ದೇನೆ. ಇವತ್ತು ಹೋರಾಟವನ್ನು ಯಾವುದೇ ರೀತಿಯಲ್ಲಿ ಅವರಿಗೆ ಹತ್ತಿಕ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ಹೋರಾಟದಲ್ಲಿ ಯಾವುದೇ ರಾಜಿ ಇಲ್ಲ, ನಮ್ಮ ಹೋರಾಟ ನಿರಂತರವಾಗಿ ನಡೀತದೆ. ಮುಂದಿನ ಅವಧಿಯನ್ನು ನಮ್ಮ ಅಧ್ಯಕ್ಷರು ಕೂಡ ಇನ್ನೊಂದು ಅವರು ಹೇಳಿದ್ರಂತೆ ಅವರಿಗೆ, ಇವರು ಗೋಕುಲನ ಮತ್ತೆ ಅಶೋಕರು ಇದು ನಮ್ಮನ್ನು ಇದು ಮಾಡುದು, ನಾವು ಹೇಳಿದ್ದೇವೆ ಇಲ್ಲ ಅಂತ ಅವರೇ ಹೇಳ್ತಾರಲ್ಲ. ಎಷ್ಟು ಸುಳ್ಳು ಇದೆ ನೋಡಿ, ಎಷ್ಟು ಸುಳ್ಳು ಇದೆ. ಇಲ್ಲ, ಅವರು ಆ ಪುಣ್ಯಾತ್ಮ ಫೋನೇ ಮಾಡ್ಲಿಲ್ಲ. ಆ ನಾಯಕ ಯಾರೋ ಆ ಕಡೆಯಿಂದ ಒಬ್ಬ ಮಹಾನಾಯಕ ಫೋನಲ್ಲಿ ಊದ್ತಾನೆ, ಈಚೆಯಲ್ಲಿ ಬಂದು ಇಲ್ಲಿ ಊದಿದ್ದಾರೆ ಮೊನ್ನೆ ಅಷ್ಟೇ ನಮ್ಮ ಬಗ್ಗೆ. ಇವರಿಗೆ ಇದೇ ಕೆಲಸ ಅವರ. ನಾನು ಹೇಳ್ತೇನೆ, ನಮ್ಮ ಹೋರಾಟವನ್ನು ಹತ್ತಿಕ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇನ್ನು ಮುಂದೆ ಕೂಡ ನಾವು ನಿರಂತರ ಹೋರಾಟ ಮಾಡ್ತಾ ಬರ್ತೇವೆ, ಮಾಡ್ತೇವೆ ಕೂಡ ಅಂತ ಹೇಳಿಕೊಂಡ ಮುಂದಿನ ಅವಧಿಯನ್ನು ಅಧ್ಯಕ್ಷರು ತಗೊಳ್ತಾರೆ.
ಕಾರಣವೇ ನೇರ ನಗರ ಪಂಚಾಯತ್. ಅಂದರೆ ಅವ್ರು ಹೇಳ್ತಾರೆ ಅಧಿಕಾರಿಗಳು ನಮ್ಮ ಮಾತು ಕೇಳುವುದಿಲ್ಲ, ಅಧಿಕಾರಿಗಳು ಇರುವಾಗ ನಾವು ಪ್ರತಿಭಟನೆ ಮಾಡಲಿಲ್ಲ, ಆ ಥರ ಅವರೊಳಗೆ ಹೊಂದಾಣಿಕೆ ಇಲ್ಲದೆ ಏನೇನೋ ಮಾತಾಡ್ತಾರೆ. ಆದರೆ ನಮ್ಮದು ಹೋರಾಟ ಅಲ್ಲಿ ನಿರಂತರವಾಗಿ ನಡೀತಾ ಇದೆ. ಮೊದಲೇ ಅದರಲ್ಲಿ ಆಡಳಿತ ಅವ್ರದ್ದು ಏನೋ ಒಂದು ವರ್ಷ ಏನೋ ಪ್ರತಿನಿಧಿಗಳು ಇರಲಿಲ್ಲ, ಆಗ ಅಧಿಕಾರಿಗಳಿದ್ದರು. ಆಗ ಸಹ ನಾವಲ್ಲಿ ಹೋಗಿ ನಿರಂತರ ಪ್ರತಿಭಟನೆ ಮಾಡಿದ್ದೇವೆ. ಅವರ ಗಾಡಿಯನ್ನು ತಡೆದು ವಾಪಸ್ಸು ಕಸವನ್ನು ಕಳಿಸುವ ಕೆಲಸ ಸಹ ನಾವು ಮಾಡಿದ್ದೇವೆ. ಆದರೂ ಈಗ ಅಲ್ಲಿ ಯಾರಾದರೂ ಒಬ್ಬರು ಜನಪ್ರತಿನಿಧಿಗಳು, ಅಧಿಕಾರಿಗಳು ಬಂದವರು ಅವರಿಗೆ ಖಂಡಿತ ಮನವರಿಕೆ ಆಗ್ತದೆ. ಅಂದರೆ ಇಲ್ಲಿ ಪರಿಸ್ಥಿತಿ ಹೀಗೆ ಉಂಟು, ಇನ್ನಿಲ್ಲಿಗೆ ಕಸ ಅಂದರೆ ಹೇಗೆ, ಆ ಥರದ್ದು ಎಲ್ಲರೂ ಮೊನ್ನೆ ಶಾಸಕರು ಸಹ ಅದನ್ನೇ ಹೇಳಿದ್ರು. ಬಂದು ನೋಡಿದ್ರು ಇಲ್ಲಿಯ ಪರಿಸ್ಥಿತಿ ಹೇಗೆ ಹದಗೆಟ್ಟಿದೆ, ತುಂಬ ಸಂಪೂರ್ಣ ಹದಗೆಟ್ಟು ಹೋಗಿದೆ. ಅಂದರೆ ನಾವಲ್ಲಿ ಹೋಗುವಾಗ ನಾವು ನಗರ ಪಂಚಾಯತಿಗೆ ಫೋನ್ ಮಾಡಿ ಹೇಳಿದ್ದೇವೆ, ಇಷ್ಟರ ತನಕ ಯಾವುದೇ ರೆಸ್ಪಾನ್ಸ್ ಮಾಡಿಲ್ಲ. ಒಂದು ಎರಡು ಗುಂಡಿ ಅದರಲ್ಲಿ ಹುಳ ತುಂಬಿ ಇದಾಗ್ತಾ ಉಂಟು. ಅದನ್ನು 2 ದಿನದಲ್ಲಿ ನಾವು ಪ್ಲಾಸ್ಟಿಕ್ ಅಥವಾ ಶೀಟ್ ಹಾಕಿ ಅದನ್ನು ನೀರನ್ನು ಸಹ ಡ್ರೈ ಮಾಡಿ ಕೊಡ್ತೇವೆ, ಆ ಥರದ್ದು ಹೇಳಿದರು. ಅದಲ್ಲದೆ ಮಳೆ ಬರುವಾಗ ತೋಡಲ್ಲಿ ಫುಲ್ ಕಸ ಉಂಟು, ಅದು ಸಹ ಈಗ ಉಂಟು. ಇಷ್ಟರವರೆಗೆ ಅವರು ಯಾವುದೇ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇದನ್ನು ನಾವು ರಾಜಕೀಯ ಪ್ರೇರಿತವ ಇದು ನಾವು ಅಲ್ಲ ಒಗ್ಗಟ್ಟಾಗಿ ನಾವು ಅಂದರೆ ನಾನಲ್ಲಿಯ ಜನಪ್ರತಿನಿಧಿಯಾದ ಕಾರಣ, ಅಲ್ಲಿಯ ನೆರೆ ವ್ಯಕ್ತಿ ಅಲ್ಲದಿದ್ದರೂ ಜನಪ್ರತಿನಿಧಿಯಾದ ಕಾರಣ ನಮ್ಮ ವಾರ್ಡಲ್ಲಿ ಯಾವುದೇ ತೊಂದರೆ ಆಗುವಾಗ ನಾನು ಭಾಗವಹಿಸುವುದು ನನ್ನ ಕರ್ತವ್ಯವಾಗಿರುತ್ತದೆ. ಹಾಗೆ ನಾನಲ್ಲಿ ಭಾಗವಹಿಸಿ ಯಾವತ್ತೂ ನಾನು ಹೋರಾಟಕ್ಕೂ ಸಿದ್ಧನಿರ್ತೇನೆ.
ಈ ವಲಸೆ ಬರುವಂತ ವಿಚಾರ ಅಂತ ಹೇಳಿದ್ರೆ, ನಾವು ಎಲ್ಲೋ ಬಾಂಗ್ಲಾದಿಂದಲೋ ಪಾಕಿಸ್ತಾನದಿಂದ ವಲಸೆ ಬರುವುದಿಲ್ಲ. ಎಲ್ಲಿ ಮಾರಾಟ ಉಂಟು ಅಲ್ಲಿ ಖರೀದಿ ವ್ಯವಸ್ಥೆ ಇರ್ತದೆ. ನಾವು ಏನು ಕಾನೂನಾತ್ಮಕವಾಗಿ ಏನು ನಾವು ಖರೀದಿ ಮಾಡಬೇಕು, ಏನು ಮನೆ ಕಟ್ಟಬೇಕು, ಹಾಗೆ ಮಾಡಿಕೊಂಡು ನಾವು ಅಲ್ಲಿ ವಾಸವಿದ್ದೇವೆ. ಅಲ್ಲಿ ಎಂತಂತ ಹೇಳಿದರೆ, ನಮಗೆ ವಲಸೆ ಬಂದು ನಾವು ಏನು ತಪ್ಪು ಮಾಡಲಿಕ್ಕೆ ಹೋಗಲಿಲ್ಲ. ಪರಿಸರದಲ್ಲಿ ಏನು, ಪರಿಸರದ ಬಗ್ಗೆ ಏನು ಸಮಸ್ಯೆಗಳುಂಟು ಅದನ್ನು ಸಾಮಾನ್ಯ ಜನರು ಪ್ರಶ್ನೆ ಮಾಡುವುದು ಸಹಜವಾದ ವಿಚಾರ. ನಮಗೆ ಅಲ್ಲಿ ಏನು ಸಮಸ್ಯೆಗಳು ಇಲ್ಲದಿದ್ದರೆ ನಾವು ಇಂಥ ವಿಚಾರಗಳಿಗೆ, ಬಾಕಿ ವಿಚಾರಗಳಿಗೆ ಇದು ಮಾಡಲಿಲ್ಲ. ಅಥವಾ ನಾವು ವಲಸೆ ಬಂದಿದ್ದು ಯಾವುದೇ ಅಧಿಕಾರ ಆಸೆಯಿಂದ ವಲಸೆ ಬಂದವರು ನಾವು ಖಂಡಿತ ಅಲ್ಲ. ನಾವು ಈ ಹಿಂದೆ ಕೂಡ ಹಾಗೆ ಎಂತಂತ ಹೇಳಿದ್ರೆ, ಮೊದಲ ಸಲ ನಾವು ಅಲ್ಲಿ ಏನು ಸಮಸ್ಯೆಗಳಾದಾಗ ಅಧ್ಯಕ್ಷರಿಗೆ ಫೋನ್ ಮಾಡ್ತೇವೆ. ಅವರಿಗೆ ಅವರು ಅಥವಾ ಪಂಚಾಯಿತಿ ಮಟ್ಟದಲ್ಲಿ ಫೋನ್ ಮಾಡಿದಾಗ ಅದನ್ನು ಅವರು ತಗೊಳ್ಳದೇ ಇದ್ದಾಗ ನಾವು ಪತ್ರಿಕೆಯವರನ್ನು ಕರೆಸಿ ನಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ತೇವೆ. ಅವರು ಈ ಹಿಂದೆ ಕೂಡ ಹಾಗೆ ತುಂಬ ಸಲ ನಾವು ಅವರಿಗೆ ನಾವು ಒಂದು 9 ತಾರೀಕಿನಿಂದ 19 ತಾರೀಕಿನವರೆಗೂ ಒಂದು 9-10 ಕಾಲ್ಗಳನ್ನು ನಾವು ಮಾಡಿದ್ದೇವೆ. ನಮ್ಮ ಹತ್ರ ಅದರ ಪ್ರೂಫ್ ಕೂಡ ಉಂಟು. ಆಗ ಅವರು ಕಾಲ್ ತೆಗೆದಿದ್ದಾಗ ನಾವು ಪತ್ರಿಕೆಯವರನ್ನು ಕರೆಸಿ ನಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡಿದ್ದೇವೆ. ಹೇಳಿಕೊಂಡಾಗ ನಾವು ಕೊನೆಗೆ ಹೇಳಿದ್ದು, ಇದನ್ನು ಕ್ಲೀನ್ ಮಾಡಿ ಕೊನೆಗೆ ನಿಮಗೆ ಸೀಟ್ ಹಾಕ್ಲಿಕ್ಕೆ ಆಗದಿದ್ದರೆ ಒಂದು ಟಾರ್ಪಲ್ ಹೊದಿಸಿದರೆ ನಾನು ಮುಖ್ಯಾಧಿಕಾರಿಯವರ ಹತ್ರ ನಾನೇ ಸ್ವತಃ ಹೇಳಿದ್ದೆ. ಆ ಸಂದರ್ಭದಲ್ಲಿ ಕೂಡ ಬೇಡ, ನಾವು ಅದನ್ನು ಒಂದು ವಾರದಲ್ಲಿ ಫಿನಿಶ್ ಮಾಡ್ತೇವೆ ಅಂತ ಹೇಳಿದರು. ಅದನ್ನು ಅವರು ಮತ್ತೆ ಮಾಡದ ಕಾರಣ ನಮ್ಮ ಹೋರಾಟ ಅಲ್ಲಿ ಎಷ್ಟು ಜೋರಾಗಿ ನಾವು ಬರಲಿಕ್ಕೆ ಕಾರಣ ಅದು ಕೂಡ ಆಯಿತು. ಮತ್ತೆ ಈ ಹಿಂದೆ ಒಂದು ಅವರು ಪತ್ರಿಕೆಯಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಅಲ್ಲಿ ಕರಿ ನೀರು ಬರ್ತಾ ಇತ್ತು, ಅದನ್ನು ಎಲ್ಲ ಬಾರದಾಗೆ ಮಾಡಿದೆ, ಕೊಳಚೆ ನೀರುಗಳೆಲ್ಲ ತುಂಬಿತ್ತು, ಅದನ್ನು ಬಾರದಾಗೆ ಮಾಡಿದೆ ಅಂತ. ಖಂಡಿತವಾಗಿ ಅಲ್ಲಿ ಬಾರದಂತ ವ್ಯವಸ್ಥೆ ಆಗಲಿಲ್ಲ. ಅದು ಎಲ್ಲ ಕಡೆಯಲ್ಲಿ ಬರುವಂಥದ್ದು ಒಂದೇ ದಿಕ್ಕಿನಲ್ಲಿ ಬಂದು ಮತ್ತೆ ನದಿ ಮೂಲವನ್ನು ಸೇರುವಂಥದ್ದು ಈಗಲೂ ಆಗ್ತಾ ಉಂಟು. ಅಲ್ಲಿ ಅದಕ್ಕೆ ಏನು ಬದಲಿ ವ್ಯವಸ್ಥೆಗಳಾಗಲಿಲ್ಲ. ಮತ್ತೆ ರಸ್ತೆಯಲ್ಲಿಯೂ ಅಷ್ಟೇ. ಯಾಕೆ ಅಂತ ಹೇಳಿದ್ರೆ, ಈಗ ನಮಗೆ ಅಂತ ಹೇಳಿದ್ರೆ ಕಸದ ಒಂದು ವಾಸನೆಯಿಂದ ನಾವು ಹೊರತಾಗಿ ಇದ್ದರೂ ಕೂಡ ನಮಗೆ ಇನ್ನೊಂದು ಗುಮ್ಮ ಬಂದು ಕೂತಿದೆ, ಅದು ಹೊಗೆಯ ಗುಮ್ಮ. ಅದರಿಂದ ನಮಗೆ ಬಿಡುಗಡೆ ಇಲ್ಲ ಅಂತ. ಈಗ ನಮಗೆ ಒಂದು ಬಲ್ಲದಿದ್ರು ಇದೆಲ್ಲ ಈಗ ನಿನ್ನೆ ಎಲ್ಲ ಮೊನ್ನೆ ಹೋಗ್ತಿದ್ದಂಥ ಹೊಗೆಯ ಚಿತ್ರ ಇದು. ಇದು ಪ್ರತಿದಿನ. ಆಗ ಈ ಹೊಗೆಯನ್ನು ನಾವು ತಿಳಿಸಬೇಕು ಅಂತ ಹೇಳಿದ್ರೆ ಅವರು ಹೇಳಿದರು, ವಿಜ್ಞಾನಿಗಳು, ಕಲ್ಚರ್ ವಿಜ್ಞಾನಿಗಳ, ಸೈಂಟಿಸ್ಟ್ಗಳ ಅಂತೇಳಿ ಅವರು ಪ್ರಶ್ನೆ ಮಾಡಿದರು. ಇದು ಯಾವ ವಿಜ್ಞಾನವೂ ಬೇಡ, ಯಾವ ಸೈಂಟಿಸ್ಟು ಬೇಡ, ಬರೀ ಕಣ್ಣಿನಿಂದ ನೋಡಿದರೆ ಗೊತ್ತಾಗುವಂಥದ್ದು. ಸಾಮಾನ್ಯ ಮನೆಯಲ್ಲಿ ಅಡಿಗೆ ಮಾಡುವಂಥ ಹೊಗೆಗಳಾದರೆ ಅದನ್ನು ಸಾಮಾನ್ಯ ಮನುಷ್ಯರು ಖಂಡಿತವಾಗಿ ಸಹಿಸಿಕೊಳ್ಬೋದು, ಅದರಿಂದ ಏನಾಗುವುದಿಲ್ಲ. ಇದು ಪ್ಲಾಸ್ಟಿಕ್ಕಿನಿಂದ ಬರುವ ಕರಿ ಹೊಗೆ ಅದು ಹೇಗಿರ್ತದೆ ಅಂತ ಹೇಳುವಂಥದ್ದು. ಅಲ್ಲಿ 3-4 ಟ್ಯಾಂಕ್ಗಳಲ್ಲಿ ಈಗ ತುಂಬಿದೆ, ತುಂಬಿದಿಲ್ಲ ಅದರ ಮಧ್ಯದಲ್ಲಿ ಒಂದು ಇಷ್ಟು ದಪ್ಪದಲ್ಲೆಲ್ಲ ಕರಿಗಳು ತುಂಬಿರ್ತದೆ. ಆ ನೀರಿಗೆ ಖಂಡಿತವಾಗಿ ಅಲ್ಲಿ ಬದಲಿ ವ್ಯವಸ್ಥೆಗಳಿಲ್ಲ ಅಂತೇಳಿ ಸ್ಪಷ್ಟವಾಗಿ ತಿಳಿದಿರುವಂಥ ವಿಚಾರ ಅದು ಅವರಿಗೂ ಗೊತ್ತಿದೆ. ಅದನ್ನು ಏನು ಮಾಡಬೇಕು, ಎಲ್ಲಿ ಬಿಡಬೇಕು ಅಂತೇಳಿ ಅದು ಅವರಲ್ಲಿ ವ್ಯವಸ್ಥೆ ಇಲ್ಲ, ಅವರು ಅದಕ್ಕೆ ವ್ಯವಸ್ಥೆಯನ್ನು ಮಾಡಲಿಲ್ಲ. ನಾವು ಇಂಥ ವಿಚಾರಗಳನ್ನು, ಸತ್ಯ ವಿಚಾರಗಳನ್ನು ಹೇಳಿದ್ದಾಗ ಅವರಿಗೆ ನೋವಾಗ್ಬೋದು, ಆದರೂ ಇದರ ವ್ಯವಸ್ಥೆ ಕಷ್ಟ ಆಗಿರ್ಬೋದು. ಆದರೆ ನಮ್ಮ ಹೋರಾಟ ಸತ್ಯವ ಸುಳ್ಳು ಅಂತೇಳಿ ಅದನ್ನು ಸರಿಯಾಗಿ ತಿಳ್ಕೊಂಡು ಅದರ ಬಗ್ಗೆ ಮಾತಾಡಬೇಕಿತ್ತು ಅವರು. ನಾವು ಅಲ್ಲಿ ಇಲ್ಲದ ಯಾವುದೇ ವಿಚಾರವನ್ನು ಹೇಳಲಿಲ್ಲ. ಇನ್ನು ಎರಡನೇದಾಗಿ ನಾವು ಹೇಳಿದ್ದು ಎಲ್ಲವೂ ಸುಳ್ಳು. ನಾವು ವನದುರ್ಗ ದೇವಸ್ಥಾನಕ್ಕೆ ಪ್ರತಿಭಟನೆ, ಇದು ಸತ್ಯ ಪ್ರಮಾಣಕ್ಕೆ ಬರ್ತೇವೆ ಅಂತ ಹೇಳಿದ್ರು. ಖಂಡಿತವಾಗಿ ನಾನು ಹೇಳ್ತೇನೆ, ವನದುರ್ಗ ದೇವಸ್ಥಾನದ ವೈದಿಕನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಅಲ್ಲಿ ಯಾವುದೇ ರೀತಿಯ ಸತ್ಯ ಪ್ರಮಾಣಕ್ಕೆ ನಮಗೆ ಅವಕಾಶಗಳಿಲ್ಲ.
ಅವರು ಆಗ ಬರಬೇಕು ಅಂತಿದ್ದರೆ ಅವರ ಮನಸ್ಸಿನಲ್ಲಿ ಅವರ ಆರೋಗ್ಯ, ಅವರಿಗೆ ಯಾವ ಯೋಗ್ಯತೆಗಳು ಬೇಕು ಅಂತಿದ್ದರೆ ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೋಗಲಿ. ಸತ್ಯ ಪ್ರಮಾಣಕ್ಕೆ ಅಲ್ಲಿ ಅವಕಾಶಗಳಿಲ್ಲ. ಸತ್ಯ ಪ್ರಮಾಣ ಮಾಡಲಿಕ್ಕೆ ಅವರಿಗೆ ಗೊತ್ತಿದೆ ಇಲ್ಲಿ ಬೇಕಷ್ಟು ದೇವಸ್ಥಾನಗಳು, ಬೇಕಷ್ಟು ಜಾಗಗಳಿದೆ ಅಂತ. ಆದರೆ ಅಲ್ಲಿ ಸತ್ಯ ಪ್ರಮಾಣ ಮಾಡುವಂಥ ಅವಕಾಶಗಳಿಲ್ಲ. ಅಥವಾ ಅವರಿಗೆ ಅಷ್ಟು ಆ ಕ್ಷೇತ್ರದ ಮೇಲೆ ಭಕ್ತಿ ಇದ್ದಿದ್ರೆ ಈ 5 ವರ್ಷಗಳ ಅವಧಿಯಲ್ಲಿ ಒಂದು ದಿನ ಆದರೂ ಕೈ ಮುಗಿಲಿಕ್ಕೆ, ಪ್ರಾರ್ಥನೆ ಮಾಡಲಿಕ್ಕೆ ಬರ್ತಿದ್ರು. ಅವರು ಬರಲಿಲ್ಲ. ಹಾಗೆ ಸತ್ಯ ಪ್ರಮಾಣದ ವಿಚಾರದಲ್ಲಿ ವನದುರ್ಗೆ ದೇವಸ್ಥಾನವನ್ನು ಬಿಟ್ಟು ಬೇರೆ ಎಲ್ಲಿಯಾದರೂ ಅವರು ನಿಗದಿಗೊಳಿಸಿಕೊಳ್ಳಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇದರಲ್ಲಿ ರಾಜಕೀಯ ಲಾಭ ಉದ್ದೇಶ ಯಾವುದೂ ಇಲ್ಲ. ಅವರಿಗಿರ್ಬೋದು ಅದು. ನಾನು ಆಗಲೇ ಹೇಳಿದಾಗೆ ನಾವು ಅವತ್ತು ಕೂಡ ಹೋರಾಟ ಮಾಡಿದ್ದೇವೆ, ಮುಂದೆ ಹೋರಾಟ ಮಾಡ್ತೇವೆ. ಅವತ್ತು ಕೂಡ ಶಾಸಕರ ಸ್ಥಳಕ್ಕೆ ಬಂದಿದ್ರು. ನಾವು, ನಮ್ಮ ಅಧ್ಯಕ್ಷರು, ನಮ್ಮ ಸದಸ್ಯ, ಅಲ್ಲಿನ ಸದಸ್ಯರು ಕೂಡ ನಾವೆಲ್ಲ ಸೇರಿ ಆ ಲಾರಿಯನ್ನು ತಡೆದಿದ್ದೇವೆ. ಪತ್ರಿಕೆಯಲ್ಲಿ ಬಂದಿದೆ. ಆಗ ಬಂದವರು ಶಾಸಕರು ಬಂದ್ರು. ಇನ್ನು ಹಾಗೆ ಆಗುದಿಲ್ಲ ಅಂತ ಹೇಳಿದ್ರು. ಹಾಗೆ ಇವರು ಇರ್ಲಿಲ್ಲ, ರಾಜಕೀಯ ಇದರಲ್ಲಿ ಇರ್ಲಿಲ್ಲ. ಒಂದು ವರ್ಷ ಹೊರಗಿದ್ರು, ನಿಕಟ ಪೂರ್ವ ಅಧ್ಯಕ್ಷರಾಗಿದ್ರು. ಅದು ಏಕೆ ಆ ತರ ಸುಳ್ಳು ಹೇಳ್ತಾರೆ? ಏಕೆ ಅಂತ ಹೇಳಿದ್ರೆ ಒಟ್ಟು ನಮ್ಮ ಸಂಘಟನೆಯನ್ನು ಇದು ಹೊಡಿಬೇಕು, ನಮ್ಮ ಪರಿಸರ ಹೋರಾಟ ಸಮಿತಿಯ ಮೇಲೆ ಜನರಿಗೆ ತಪ್ಪು ಭಾವನೆ ಬರುವ ಹಾಗೆ ಮಾಡಬೇಕು. ನಾನೇ ಹೇಳ್ತೇನೆ, ಅವರ ರಾಜಕೀಯ ಮನಸ್ಥಿತಿ ಅವರು ಎಲ್ಲಿ ಉಪಯೋಗಿಸ್ಬೇಕು ಅಲ್ಲೇ ಉಪಯೋಗಿಸ್ಕೊಳ್ಳಿ, ನಮ್ಮ ಸಂಘಟನೆ ಮೇಲೆ ಉಪಯೋಗಿಸುವುದು ಬೇಡ ಆ ನಾಯಕ. ಅಷ್ಟೇ ಹೇಳಲಿಕ್ಕೆ ಬಯಸ್ತೇನೆ.
ಇದ್ದಾರೆ. ಯಾರು? ಅವರ ಮಾಜಿ ಅಧ್ಯಕ್ಷರು, ಅಂದ್ರೆ ನಗರ ಪಂಚಾಯತ್ ಅಧ್ಯಕ್ಷರು. ಏಕೆಂತ ಹೇಳಿದ್ರೆ ಅಲ್ಲಿ ಅವರು ಯಾರು ಅಧಿಕಾರಿಗಳು ಇರುವಾಗ ನಾವು ಯಾವುದೇ ಪ್ರತಿಭಟನೆ ಮಾಡಲಿಲ್ಲ. ಈಗ ಪುನಃ ಆಡಳಿತ ಇವರ ಕೈಯಲ್ಲಿ ಬರುವಾಗ ಅವರು ಶುರು ಮಾಡ್ತಾ ಇದ್ದಾರೆ. ನಾವು ಆಗಸ್ಟ್ 3ನೇ ತಾರೀಕಿಗೆ ಈ ಕಸ ನೋಡಿ, ಇಲ್ಲಿ ಆ ಗೇಟ್ನವರ ಬರ್ನಿಂಗ್ ಮಾಡಲು ಗೇಟ್ನವರೆಗೆ ಬಂದಿದೆ, ಕಂಪ್ಲೀಟ್ ಸ್ಟಾಕ್ ಇದೆ ಗೇಟ್ನವರೆಗೆ. ಅದರ ನಂತರ ಏನು ಮಾಡಿದ್ರೆ, ಇದರ ಪಕ್ಕದಲ್ಲಿ ನೋಡಿ, ಈ ಸೀಟಲ್ಲಿ ಒಡೆದೋಗ ಸೀಟ್ ಬಿಲ್ಡಿಂಗ್ ಆಚೆ ಎರೆಹುಳ ಗೊಬ್ಬರದ ಅಲ್ಲಿ ಕೆಳಗೆ ಸ್ವಲ್ಪ ಮುಂದೆ ಹೋಗಿ ಇವರು ಇಲ್ಲಿ ಫುಲ್ ಆದ ಮೇಲೆ ಬರ್ನಿಂಗ್ ಮಾಡಲಿಕ್ಕೆ ಜಾಗ ಇಲ್ಲ ಅಂತೇಳಿ ಅಲ್ಲಿ ಸ್ಟಾಕ್ ಮಾಡಲಿಕ್ಕೆ ಶುರು ಮಾಡಿ ಅಲ್ಲಿ ನೀರು ಹೋಗ್ತದೆ. ಮತ್ತು ಆ ನೀರಲ್ಲಿ ಆ ಕಸ ಹೋಗಿ ಸೀದಾ ಪೈಪಿಗೆ ಹೋಗ್ತದೆ. ಅದಕ್ಕೆ ಬೇಕಾಗಿ ನಾವು ಆ ಸೀಟಲ್ಲಿ ಹೊಡೆದು ಹೋಗಿದೆ. ಅಲ್ಲಿ ಎರೆಹುಳ ಗೊಬ್ಬರ ಟ್ಯಾಂಕ್ ಒಳಗೆ ಫುಲ್ ಹುಳ ಇದೆ, ಇಷ್ಟರವರೆಗೆ ತೆಗಿಲಿಲ್ಲ. ಅದಕ್ಕೆ ಬೇಕಾಗಿ ನಾವು ಆಗಸ್ಟ್ 3ನೇ ತಾರೀಕು ಶುರು ಮಾಡಿದ್ವಿ. ಆವಾಗ ಇದು ಆಡಳಿತಾಧಿಕಾರಿ ಕೈಯಲ್ಲಿದ್ದು, ತಹಸೀಲ್ದಾರ್ ಮತ್ತು ಚೀಫ್ ಆಫೀಸರ್ ಕೈಯಲ್ಲಿದ್ದು. ಈ ಇವರು ಇರಲಿಲ್ಲ, ಯಾರು ಇವರದ್ದು ಆಗ ಆಗಿರಲಿಲ್ಲ, ಹೊಸತು ಈಗ ಅಧ್ಯಕ್ಷರೆಲ್ಲ ಇದಾಗಲಿಲ್ಲ, ಆಯ್ತಲ್ಲ. ಅದರ ಮಧ್ಯದಲ್ಲಿ ಏನು ಮಾಡ್ತಾರೆ ಇವರಿಗೆ ಮೊನ್ನೆ ಪೇಪರ್ ಸ್ಟೇಟ್ಮೆಂಟ್ ಅಲ್ಲಿ ಇವರು ಪ್ರೆಸ್ ಮೀಟ್ ಅಲ್ಲಿ ಕೊಟ್ಟಿದ್ದಾರೆ, ಅವರೆಲ್ಲ ಒಪ್ಪಿಕೊಂಡಿದ್ದಾರೆ. ಆ ಗಲೀಜು ನೀರು ಪೈಪಿಗೆ ಹೋಗ್ತಾ ಇತ್ತು, ಮತ್ತೆ ಆ ಇದೆಲ್ಲ ಇತ್ತು, ಈ ಇದರ ವೇಸ್ಟ್ ಎಲ್ಲ ಪೈಪಿಗೆ ಹೋಗ್ತಾ ಇತ್ತು, ಅದನ್ನೆಲ್ಲ ಒಪ್ಪಿಕೊಂಡಿದ್ದಾರೆ. ನಿಮ್ಮ ಓಪನ್ ಆಗಿ ಅವರು ಹೇಳಿದ್ದಾರೆ, ಹೌದು ಹೀಗೀಗೆ ಆಗ್ತಿತ್ತು, ಅದನ್ನು ನಾನು ಸ್ವಲ್ಪ ಕಂಟ್ರೋಲ್ ಮಾಡಿದೆ. ಕಂಟ್ರೋಲ್ ಮಾಡಿದ್ದೇನಿಲ್ಲ, ಅವರು ಈಗ ಕಸದ ಮಿಷಿನ್ ಹಾಕಿದ್ದಾರೆ, ಅದು ವರ್ಕಿಂಗ್ ಯಾವುದೂ ಇಲ್ಲ, ಇಷ್ಟರವರೆಗೆ ವರ್ಕಿಂಗ್ ಆಗ್ತಿಲ್ಲ. ಹಾಗೆಲ್ಲ ಸಮಸ್ಯೆ ಆಗ್ತಿರೋದು. ಮತ್ತೆ ಈಗ ಅವರು ಸುಮ್ಮನೆ ಆದ್ರೂ ನಮ್ಮ ಒಳಗೆ ಈಗ ಏನಾದ್ರು ಮನಸ್ತಾಪ ಬಂದು ಈಗ ಇವರು ಕೈ ಬಿಡ್ಲಿ ಮತ್ತೆ.
ಅಲ್ಲ, ವರ್ಕಿಂಗ್ ಆಗ್ತಾ ಇಲ್ಲ ಅಂತ ನೀವು ಹೇಳ್ತಿದ್ರಿ. ಪ್ರತಿ ದಿವಸ 400-500 ಕೆಜಿ ಬರ್ನ್ ಆಗೋದಕ್ಕೆ ದಾಖಲೆ ಇದೆ ಅಂತ ಅವ್ರು ಹೇಳಿದ್ದಾರೆ.
ಅವರ ದಾಖಲೆ ಇದೆ ಅಂತ ಹೇಳಿದ್ರೆ ಅವ್ರು 400-500 ಬಾಯಲ್ಲಿ ಹೇಳ್ತಾರೆ ಒಂದು ವಿಷಯ. ಮತ್ತೆ ವರ್ಕಿಂಗ್ ಆಗ್ತಿಲ್ಲ ನಾನು ಹೇಗೆ ಹೇಗೆ ಹೇಳ್ತೀನಿ ನೋಡಿ, ಅದು ಆ ಮಿಷಿನ್ ಅನ್ನು ಕರೆಕ್ಟಾಗಿ 24 ಅವರ್ಸ್ ಕರೆಂಟ್ ಇದ್ರೆ 3 ಶಿಫ್ಟ್ ಅಲ್ಲಿ ಆಗ್ತದೆ ಬರ್ನ್ ಆಗುದು. 1400 ಡಿಗ್ರಿ ಆಗುದು, ಆದ್ರೆ ಮಾತ್ರ ಅದು ಗ್ಯಾಸ್ ಆಗಿ ಕನ್ವರ್ಟ್ ಆಗೋದು, ಅದು ಸಿಸ್ಟಮೇ ಹಾಗೆ. ಇವ್ರು ಏನು ಗೊತ್ತಾ, ಅದೇ ಮೋಟರ್ಗಳೆಲ್ಲ ವರ್ಕ್ ಆಗುದಿಲ್ಲ. ಈಗ 3 ಮೋಟರ್ ಕೈ ಕೊಟ್ಟಿದೆ, ಇವರು ಡೈರೆಕ್ಟ್ ಟ್ಯೂಬ್ ಅಲ್ಲಿ ಮೇಲಿಂದ ಕಸ ಹಾಕ್ತಾರೆ, ಹಾಕಿ ಅದಕ್ಕೆ ಇದು ಒಂದು ಸೈಡ್ ಹೋಲ್ ತೆಗೆದು ಅದಕ್ಕೆ ಡೀಸೆಲ್ ಸ್ಪ್ರೇ ಮಾಡ್ತಾರೆ, ಡೈರೆಕ್ಟ್ ಬೆಂಕಿ ಕೊಡ್ತಾರೆ. ಹಾಗೆ ಈಗ ಹೊಗೆ ಬರುದು ಇಲ್ಲಾಂದ್ರೆ ಅವರು ಕರೆಕ್ಟ್ ಪ್ರೊಸೀಜರ್ ಪ್ರಕಾರ ಮಾಡಿದ್ರೆ ಈಗ ಹೊಗೆ ಬರುವಾಗಿಲ್ಲ ನೋಡಿ.
ಇದೀಗ ಮೊನ್ನೆ ಹೊಗೆ ಬರ್ತಿತ್ತು, ಈಗ ಹೊಗೆ ಬರೋದಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಇರಲಿಲ್ಲ ಒಂದು. ಮತ್ತೆ ಈಗ ಈ ಕಸ ಸ್ಟಾಕ್ ಆಗ್ಲಿಕ್ಕೆ ಕಾರಣ ಅಂತಂದ್ರೆ, ಕುಂಬಳಚೇರಿಯಲ್ಲಿ ಭುವನ್ ಮತ್ತು ಅನಿಲ್ ಅಂತೇಳಿ ಇಬ್ಬರು ಅಲ್ಲಿ ಅವರು ಬರ್ನ್ ಮಾಡ್ಲಿಕ್ಕೆ ಇದ್ರು. ಅವರು ಇರುವಾಗ ಕ್ಲಿಯರ್ ಇತ್ತು, ಅಷ್ಟರವರೆಗೆ ಏನು ಸಮಸ್ಯೆ ಇರಲಿಲ್ಲ. ಅದನ್ನು ಅವರಿಗೆ ಪೇಮೆಂಟ್ 4 ತಿಂಗಳಿನ ಪೇಮೆಂಟ್ ಬ್ಯಾಲೆನ್ಸ್ ಕೊಟ್ಟ ಮೇಲೆ ಪೇಮೆಂಟ್ ಕೇಳಿದ್ದಕ್ಕೆ ಅವರು ಅಲ್ಲಿ ಕೈ ಕೆಲಸ ಬಿಟ್ಟಿದ್ದಾರೆ. ಬಿಟ್ಟು ಈಗ ಹೊಸ ದಾವಣಗೆರೆ ಅವರು ಟೀಮ್ ಬಂದಿದೆ, ಫ್ಯಾಮಿಲಿ ಅವರು. ಅವರಿಗೆ ಈಗ ಅವರಿಗೆ ಎಷ್ಟು ಅಮೌಂಟ್ ಕೊಡ್ತಾರೆ ಅದರ ಪ್ರಕಾರನೇ ಅವರು ಕೆಲಸ ಮಾಡ್ತಾರೆ. ಹಾಗೆ ಈಗ ಸ್ಟಾಕ್ ಆಗಿದೆ. ಹಾಗೆ ಈಗ ಸಮಸ್ಯೆ ಎದುರಾಗಿದೆ. ಇಷ್ಟರವರೆಗೆ ಅವರು ಆ ಭುವನ್ ಮತ್ತು ಇರುವಾಗ ಅದು ಕ್ಲಿಯರ್ ಆಗಿ ಆ ಪ್ರೊಸೀಜರ್ ಕೂಡ ಹೋಗ್ತಿತ್ತು, ಅಲ್ಲಿ ಸ್ಟಾಕ್ ಇರಲಿಲ್ಲ. ಈ ಕಸ ಸಾಧಾರಣ ಖಾಲಿ ಆಗ್ತಿತ್ತು, ಸ್ವಲ್ಪ ಉಳಿತಿತ್ತು, ಅಷ್ಟು ಸಮಸ್ಯೆ ಇರ್ತಿತ್ತು. ಈಗ ಸಮಸ್ಯೆ ಎದುರಾಗಿದ್ದು ಹೀಗೆ ಅದು. ಹಾಗೆ.
ಅದನ್ನು ಸ್ಪಷ್ಟಪಡಿಸ್ತೇನೆ. ಅಲ್ಲಿ ಒಂದು ಗೇಟ್ ಇತ್ತು, ಗೇಟ್ ಮಣ್ಣಿನಡಿ ಆಗಿತ್ತು, ಮಣ್ಣಿನಡಿಗಾಗಿತ್ತು. ಹಿಟಾಚಿಯಲ್ಲಿ ಕೆಲಸ ಮಾಡುವಾಗ ಆ ಗೇಟ್ ಸಿಗೀತು ಅವರಿಗೆ. ಇದೇ ಅವರ ಪೌರ ಕಾರ್ಮಿಕರು ಆ ಗೇಟ್ ಅನ್ನು ತೊಳೆದು ಕೊಟ್ಟಿದ್ದಾರೆ, ಗಾಡಿಯಲ್ಲಿ ತಗೊಂಡು ಹೋಗಿದ್ದಾರೆ, ಸುಳ್ಯಕ್ಕೆ ಹೋಗಿದ್ದಾರೆ. ಅದು ಯಾರ ಕಡೆಗೆ ಹೋಯ್ತು ಗೊತ್ತಿಲ್ಲ, ಒಟ್ಟು ಸುಳ್ಯ ಕಡೆ ಬಂದಿದೆ ಅದು. ಅಲ್ಲಿಂದ ನಮ್ಮ ಮೇಲೆ ಅಪವಾದನೆ ಮಾಡ್ತಾರೆ. ನಾವೇನಾದ್ರೂ ಸಮಸ್ಯೆ ಆಗುವಾಗ ಅಲ್ಲಿ ಓಡ್ತೇವೆ ವಿನಃ ನಮಗೆ ದಿನನಿತ್ಯ ಅಲ್ಲಿ ಎಂತ ಉಂಟು ವ್ಯವಹಾರ? ನಮಗೆ ಅದು ಬೇಡ ಬೇಡ. ಹೀಗೆ ಇದ್ರೆ ರೋಗ ಬರ್ತದೆ, ಮತ್ತೆ ದಿನನಿತ್ಯ ಹೋದ್ರೆ ನಾವು ಬದುಕ್ಲಿಕ್ಕೆ ಉಂಟು ಅಲ್ಲಿ?
ಗೇಟ್ ಎಲ್ಲಿದು?
ಗೇಟ್ ಅವರದ್ದೇ ಗೇಟ್, ನಗರ ಅವರದ್ದೇ.
ನಗರ ಪಂಚಾಯತ್.
ಕೆಳಗಿನ ಫಸ್ಟಿಗೆ ಅವರು ಎರೆಹುಳ ಘಟಕ ಮಾಡಿದ್ರು, ಅಲ್ಲಿ ಒಂದು ಗೇಟ್ ಮಾಡಿದ್ರು, ಅವರದ್ದೇ ಗೇಟು ಬಿಚ್ಚಿಟ್ಟಿದ್ರು, ಅದು ಮಣ್ಣಡಿಗಾಗಿತ್ತು. ಅದನ್ನು ಮತ್ತೆ ನಮ್ಮ ಮೇಲೆ ಆಪಾದನೆ ಮಾಡ್ತಾರೆ. ಒಟ್ಟು ನಮ್ಮನ್ನು ಕಳ್ಳರಾಗಿ ಮಾಡಬೇಕು, ಮತ್ತೆ ಒಟ್ಟು ನಮ್ಮ ಸಂಘಟನೆಯನ್ನು ಹೊಡಿಬೇಕು ಅವರಿಗೆ. ನಾವು ರಾಜಕೀಯ ಉದ್ದೇಶಕ್ಕೆ ಮಾಡ್ತಾ ಇದ್ದೇವೆ, ಜನಗಳಲ್ಲಿ ಒಂದು ದಾರಿ ತಪ್ಪಿಸುವಂತ ಕೆಲಸ ಒಟ್ಟು.
ಮತ್ತೆ ಒಂದು ವಿಷಯ ಮೇಲೆ ಅವರು ಅಧ್ಯಕ್ಷರು ಬಂದಾಗ ಅವರು ಇದು ಮಾಡ್ತಾ ಇದ್ದಾರೆ, ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂತ. ಖಂಡಿತ ಅಧ್ಯಕ್ಷರ ಮೇಲೆ ನನಗೆ ಯಾವುದೇ ಮನಸ್ತಾಪ ಇಲ್ಲ. ನಾವು ಯಾರೇ ಇದ್ದರೂ ಸಮಸ್ಯೆಗಳು ಬಂದಾಗ ಸಮಸ್ಯೆಗಳ ಬಗ್ಗೆ ನಾವು ಜನ ಮನಸ್ಸಿಗೆ ಮುಟ್ಟುವಂಥ ಕೆಲಸವನ್ನು ನಾವು ಯಾವಾಗಲೂ ಮಾಡ್ತೇವೆ, ಮುಂದೆ ಕೂಡ ಖಂಡಿತ ಮಾಡಲಿಕ್ಕಿದ್ದೇವೆ.
ಇಲ್ಲಿರುವವರು ಹೊರಗಿಂದ ಬಂದವರಲ್ಲ, ಇನ್ನೊಬ್ಬರನ್ನು ದೂರ ಮಾಡಿಸುವವರು ಅಲ್ಲ. ನಾವು ಸೂಜಿ ನೂಲು ಇದ್ದಾಗೆ ಸಮಾಜದಲ್ಲಿ ಒಬ್ಬರನ್ನೊಬ್ಬರನ್ನು ಸೇರಿಸಿಕೊಂಡು ಸೌಹಾರ್ದತೆಯಿಂದ ಬಾಳತಕ್ಕಂಥ ದೃಷ್ಟಿಯಲ್ಲಿ ಅಲ್ಲಿ ಇರತಕ್ಕಂಥ ಪರಿಸರವನ್ನು ಅಭಿವೃದ್ಧಿಪಡಿಸುವ ದೃಷ್ಟಿಯಲ್ಲಿ ನಮ್ಮ ಹೋರಾಟ ಆಗ್ತಾ ಇದೆ. ಆದರೆ ಆ ವ್ಯಕ್ತಿಯ ನಾಲಿಗೆ ಕತ್ತರಿ ಇದ್ದಾಗೆ, ಸಮಾಜವನ್ನು ಒಡೆದು ಕತ್ತರಿ ಕಟ್ ಮಾಡೋದು, ಸಮಾಜವನ್ನು ಒಡೆದು ನಾನೊಬ್ಬ ದೊಡ್ಡ ವ್ಯಕ್ತಿ ಆಗಬೇಕು ಅಂತೇಳಿ ಹೋರಾಟ ಮಾಡತಕ್ಕಂಥ ವ್ಯಕ್ತಿ. ಅವರ ಅಧ್ಯಕ್ಷರಾಗಿರತಕ್ಕಂಥ ಸಂದರ್ಭದಲ್ಲಿ ನಾವು ಘನತ್ಯಾಜ್ಯದ ವಠಾರದಲ್ಲಿ ಶ್ರಮದಾನ 15 ದಿನಕ್ಕೊಮ್ಮೆ ಶ್ರಮದಾನ ಮಾಡುವಾಗ ಅವ್ರು ಬರ್ತಿದ್ರು, ನಮ್ಮೊಟ್ಟಿಗೆ ಸೇರ್ತಿದ್ರು. ಆಗ ನಾವು ಹೊರಗಿನವರಲ್ವಾ, ಯಾಕೆ ಬಂದರು? ಅಲ್ಲಿ ಘನತ್ಯಾಜ್ಯದಲ್ಲಿ ಈಗ ನಾನು ನೇರವಾಗಿ ಹೇಳ್ತದೆ, ಆ ಶ್ರಮದಾನದ ಬಿಲ್ ಮಾಡಿರ್ಲಿಕ್ಕೆ ಸಾಕು. ಯಾಕೆ ಅಧ್ಯಕ್ಷರ ಫೋಟೋ ಉಂಟಲ್ಲ ಅಲ್ಲಿ, ನಮ್ಮೊಟ್ಟಿಗೆ ಜೊತೆಯಲ್ಲಿ ಸೇರಿ ಗಣಿಯಲ್ಲಿ ರಿಪೇರಿ ಮಾಡಿದಂತಲ್ಲಿ. ಇಂಥ ವ್ಯಕ್ತಿಗಳನ್ನು ಸಮಾಜದಲ್ಲಿ ಜನಗಳು ಚುನಾಯಿತ ಪ್ರತಿನಿಧಿ ಆಗಿ ಆಯ್ಕೆ ಮಾಡೋದು ಜನರ ಸೇವೆ ಮಾಡಲಿಕ್ಕೆ.
ಜನರ ಮೇಲೆ ಸವಾರಿ ಮಾಡಲಿಕ್ಕಲ್ಲ, ಅದೊಂದು ತಿಳ್ಕೊಳ್ಬೇಕು ಆ ವ್ಯಕ್ತಿ. ಇನ್ನಿರೋದು ಕೇವಲ ಒಂದು 10-12 ತಿಂಗಳು, 12 ತಿಂಗಳ ನಂತರ ನಾವು ನಮ್ಮ ಹೋರಾಟವನ್ನು ಮಾಡ್ತೇವೆ. ಆ ವ್ಯಕ್ತಿ ಸಮಾಜದಲ್ಲಿ ಅಲ್ಲಿ ಗಣ್ಯ ವ್ಯಕ್ತಿಯಾಗಿ ಸಮಾಜದ ಒಬ್ಬ ನಗರ ಪಂಚಾಯತ್ ಪ್ರತಿನಿಧಿಯಾಗಿ ಮುಂದೆ ಬರ್ತಾರ, ಅದನ್ನೇ ಹೇಳ್ಬೇಕು. ಒಂದು ವ್ಯಕ್ತಿ ಸಮಾಜದಲ್ಲಿ ಇನ್ನೊಬ್ಬರ ಬಗ್ಗೆ ಮಾತಾಡುವಾಗ ಆಲೋಚನೆ ಮಾಡಬೇಕು. ಒಬ್ಬ ಜನಪ್ರತಿನಿಧಿ ತಾನು ಹೇಗೆ ಬೇಕು, ಒಬ್ಬ ಮಾರ್ಗದರ್ಶಕರಾಗಿ ಆ ಪಂಚಾಯತಿಯಲ್ಲಿ ಎಷ್ಟೋ ಜನ ಅಧ್ಯಕ್ಷರು ಕೆಲಸ ಮಾಡಿದ್ದಾರೆ. ಆ ಹೆಸರನ್ನು ಉಳಿಸ್ಬೇಕು. ಅಧ್ಯಕ್ಷ ಸ್ಥಾನಕ್ಕೆ ಬೆಲೆ ಇರೋದು, ವ್ಯಕ್ತಿಗಲ್ಲ, ಗೋಕುಲದರ್ಶನಿಗೆಲ್ಲ, ವಿನಯರಿಗಲ್ಲ. ನಾನೊಬ್ಬ ಅಧ್ಯಕ್ಷ ಆದ ನಂತರ ಅವನ ಜವಾಬ್ದಾರಿಯಲ್ಲಿ ಇರತಕ್ಕಂಥ ಜನಗಳು ಇವತ್ತು ಯಾತನೆ ಪಡ್ತಾ ಇದ್ದಾರೆ ಆ ಪರಿಸರದಲ್ಲಿ. ನಾಳೆ ಜೀವಹಾನಿ ಆದರೆ ಆ ವ್ಯಕ್ತಿಗೆ ಬರ್ತದೆ. ಈ ಬಗ್ಗೆ ಚಿಂತನೆ ಮಾಡೋದನ್ನು ಬಿಟ್ಟು ಕೇವಲ ರಾಜಕೀಯವಾಗಿ ಹೋರಾಟ ಮಾಡಲಿಕ್ಕೆ ನಾವು ಯಾರು ಹಿಡಿಲಿಲ್ಲ. ಸಿರಿಕುರಲ್ ನಗರದಲ್ಲಿ ಈಗಾಗಲೇ ಜನಾರ್ದನ ಹೇಳಿದಂತೆ ಅದು ಸತ್ಯ ಪ್ರಮಾಣಕ್ಕೆ ಹೇಳಿದಂಥ ಸ್ಥಳ ಅಲ್ಲ. ಅಲ್ಲಿ ಹಲವಾರು ವರ್ಷಗಳಿಂದ ಪ್ರಶ್ನೆಯಲ್ಲಿ ಕಂಡು ಬಂದಂತೆ ಆ ಜನಗಳಿಗೆ ಇದ್ದಂಥ ಪರಿಸರದಲ್ಲಿ ಇದ್ದಂಥ ಸಮಸ್ಯೆಯನ್ನು ನಾವು ಹೋದ ನಂತರ ಅವರ ಬೇಡಿಕೆ ನಮ್ಮ ಮುಂದಿದ್ದಾಗ ನಾವೆಲ್ಲ ಎಲ್ಲರೂ ಸೇರಿ ಆ ಪರಿಸರದ ಜನರು ಸೇರಿ ಅಲ್ಲಿ ಒಂದು ವನದುರ್ಗೆಯನ್ನು ಸ್ಥಾಪನೆ ಮಾಡಿದ್ದೇವೆ. ಧಾರ್ಮಿಕದಲ್ಲಿ ಸಹ ನಾವು ಕೈ ಎತ್ತಿದ್ದೇವೆ, ಕೆಲಸ ಮಾಡ್ತೇವೆ. ಸಮಾಜದಲ್ಲಿ ರಾಜಕೀಯ ಮಾಡ್ತೇವೆ, ರಾಜಕೀಯ ವೇದಿಕೆನೇ ಬೇರೆ ನಮಗೆ. ನಾವು ಸೂಚಿ ನೂಲಿದ್ದಾಗ ಎಲ್ಲರನ್ನು ಒಟ್ಟಿಗೆ ಸೇರಿ ಶಾಂತಿ ಸೌಹಾರ್ದತೆಯಿಂದ ನಮ್ಮದು ಕೆಲಸ ಆಗಬೇಕು ದೃಷ್ಟಿಯಲ್ಲಿ ನಾವು ಮಾಡಿದ್ದೇವೆ. ಮೊನ್ನೆ ಸಹ ಎಲ್ಲ ಒಗ್ಗಟ್ಟಿನಿಂದ ಅಲ್ಲಿಂದ ಪ್ರತಿಭಟನೆಯನ್ನು ಸಹ ಮಾಡಿದ್ದೇವೆ. ತಮಗೆಲ್ಲ ಗೊತ್ತಿರ್ಬೋದು, ಯಾರ ವಿರುದ್ಧವಾಗಿ ಮಾಡಿದ ಪ್ರತಿಭಟನೆ ಅಲ್ಲ, ನಮ್ಮ ಜನರ ಪ್ರಾಣವನ್ನು ಉಳಿಸಿ ಮಕ್ಕಳ ರಕ್ಷಣೆಯನ್ನು ಮಾಡಿ ಅಂತೇಳಿ. ಇವತ್ತು ಸಹ ಎಷ್ಟೋ ಮಕ್ಕಳಲ್ಲಿ ತಾವು ಬಂದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋದರೆ ನಾವು ನಿಮಗೆ ಸರ್ಟಿಫಿಕೇಟ್ ಕೊಡ್ತಿದ್ದು, ದಾಖಲೆಯನ್ನು ಕೊಡ್ತೇವೆ, ಎಲ್ಲ ಮೆಡಿಕಲ್. ನಾನು ನನ್ನ ಮಗನು ಮೊನ್ನೆ ಹೋಗಿದ್ದೆ, ನನಗೆ ಕೆಮ್ಮು ಶುರು ಆಯಿತು, ಜ್ವರ ಶುರು ಆಯಿತು, ಮಕ್ಕಳಿಗೆ ಸಹ ಜ್ವರ ಬಂತು. ನಾನು ಜನರಿಗೆ ಹೇಳಿದೆ, ನನ್ನ ಮಕ್ಕಳಿಗೆ ಸಹ ಜ್ವರ ಬಂದಿದೆ ಅಂತ ಎಲ್ಲ ಹೇಳೋದು. ಪರಿಸರ, ಆ ಪರಿಸರ ಆ ರೀತಿಯಲ್ಲಿದೆ. ಈಗ ಬರ್ತಕ್ಕಂಥ ಹೊಗೆ ಇರ್ತಲ್ಲ, ಅದು ಸುಳ್ಯ ನಗರಕ್ಕಲ್ಲ, ಇಡೀ ಜನಗಳಿಗೆ. ಒಂದು ಕಾಯಿಲೆ ಬಂದ್ರೆ ಗೋಕುಲ ದರ್ಶನಿಗೆ ಅಶೋಕನಿಗೆ ಬರ್ತಕ್ಕಂಥ ಕಾಯಿಲೆ ಅಲ್ಲ, ಸಾಂಕ್ರಾಮಿಕ ಕಾಯಿಲೆ ಪರಿಸರದಲ್ಲಿ ಎಲ್ಲ ಜನರಿಗೆ ಬರ್ತದೆ. ಅಲ್ಲಿ ಹಿಂದೂ ಮುಸ್ಲಿಂ ಕ್ರೈಸ್ತ ಅಂತೇಳಿ ನೋಡೋದಲ್ಲ, ವಿನಯ ಅಂತ ನೋಡೋದಲ್ಲ, ಗೋಕುಲ ಅಂತ ನೋಡೋದಲ್ಲ. ಈ ಬಗ್ಗೆ ಚಿಂತನೆ ಮಾಡಿ ಅವರು ಕೆಲಸ ಮಾಡೋದು. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ರೀತಿಯ ಹೋರಾಟವನ್ನು ಮಾಡದೆ ಸ್ಥಳೀಯವಾಗಿರ್ತಕ್ಕಂಥ ಪಂಚಾಯತಿನವರ ಸಹಕಾರವನ್ನು ಸಹ ನಾವು ತಗೊಳ್ತೇವೆ. ಈಗಾಗಲೇ ನಾವು ಎಲ್ಲರೂ ಸುಳ್ಯ ದಸರಾ ಅವರವರ ಕಾರ್ಯಕ್ರಮದ ನಿಮಿತ್ತ ಕೆಲಸ ಕಾರ್ಯದಲ್ಲಿದ್ದಾರೆ. ನಾವು ಸಹ ಒಂದು ಸಮಯವನ್ನು ನಿಗದಿ ಮಾಡಿ ಮುಂದಿನ ಹೋರಾಟಕ್ಕೆ ನಾವು ಅಣಿಯಾಗ್ತೇವೆ. ನಗರ ಪಂಚಾಯತಿನ ಪ್ರಥಮ ಮಹಿಳೆ ಬಹಳ ಸಮಾಜದಲ್ಲಿ ಕೆಲಸ ಮಾಡಿದವರು, ನಾವೆಲ್ಲ ಜೊತೆಯಲ್ಲಿ ಕೆಲಸ ಮಾಡಿದವರು, ಅವರಿಗೆ ಸಹ ಜನರ ಸಮಸ್ಯೆ ಗೊತ್ತಿದೆ. ಖಂಡಿತ ನಮಗೆ ಈಗಿನ ನಮ್ಮ ಕ್ಷೇತ್ರದ ಶಾಸಕರು ಸಹ ಮಹಿಳೆಯಾಗಿದ್ದಾರೆ, ಅವರು ಸಹ ಗೊತ್ತಿದೆ ಅವರಿಗೆ ನೋವು ಸಮಾಜದಲ್ಲಿರುವ ಜನಗಳ ನೇರವಾಗಿ ಹೇಳಿದ್ದಾರೆ. ಆ ಪರಿಸರಕ್ಕೆ ಹೇಳಿದಂಥ ವ್ಯವಸ್ಥೆ ಅಲ್ಲ ಇದು, ಇದನ್ನು ಬೇರೆ ರೀತಿಯ ಸ್ಥಳಾಂತರ ಮಾಡಬೇಕು ಅಂತೇಳಿ ಯಾಕೆ ಆಗ್ತಾ ಇಲ್ಲ ಇವತ್ತು? ದುಗಲಡ್ಕದಲ್ಲಿ ಬೇಕಾದಷ್ಟು ಜಾಗ ಇದೆ, ಪರಿಸರ ಚೆನ್ನಾಗಿದೆ, ಎಲ್ಲ ಪರಿಸರದ ಜನಗಳು ಅಲ್ಲಿ ಅಷ್ಟು ಜನ ಎಷ್ಟು ವಾಸ ಮಾಡುತ್ತೆ ಅಷ್ಟು ಜನ ಅಲ್ಲಿ ಇಲ್ಲ. ಇವತ್ತೇನು ಅವರಿಗೆ ಧರಣಿ ಮಾಡ್ತಾ ಇದ್ದಾರೆ ಅಂತಲ್ಲ, ಅವರದೇ ಪಕ್ಷದ ಕಾರ್ಯಕರ್ತರು, ಅದಕ್ಕೆ ವಿನಯರು ಉತ್ತರ ಕೊಡಬೇಕು. ವಿನಯರಿಗೆ ನಾನು ನೇರವಾಗಿ ಕೇಳಿದಷ್ಟೇ, ಜನಗಳ ಪ್ರಾಣವನ್ನು ರಕ್ಷಣೆ ಮಾಡತಕ್ಕಂಥ ಜವಾಬ್ದಾರಿಗೆ ಇದ್ದಂಥ ವ್ಯಕ್ತಿಯಾಗಿ ಕೆಲಸ ಮಾಡಬೇಕಾದ ಒಂದು ಪಂಚಾಯತ್ ಸದಸ್ಯನಾಗಲಿ ಅಧ್ಯಕ್ಷನಾಗಲಿ ಜನರ ಪ್ರಾಣ ತೆಗೆಯುವಂಥ ಕೆಲಸದಲ್ಲಿ ಮಾಡಬಾರ್ದು. ಯಾವುದು ಘನತ್ಯಾಜ್ಯದ ಸಮಸ್ಯೆ ಎಲ್ಲ ಕಡೆ ಇದೆ, ಅದಕ್ಕೆ ಪರಿಹಾರ ಆಗೋದಕ್ಕೆ ಏನಂತ ಸಂಬಂಧಪಟ್ಟ ಇಲಾಖೆಯವರನ್ನು ಸಂಪರ್ಕಿಸಬೇಕು, ಜನಪ್ರತಿನಿಧಿಗಳನ್ನು ಸಂಪರ್ಕಿಸಬೇಕು, ಸರ್ಕಾರದ ಗಮನಕ್ಕೆ ತಂದು ವ್ಯವಸ್ಥೆ ಮಾಡೋದು ಅವರ ಪಾತ್ರವಾದ ಜವಾಬ್ದಾರಿಕೆ.
ಕೇವಲ ನಗರ ಪಂಚಾಯತಿನ ಎದುರು ತಮಗೆ ಗೊತ್ತಿರ್ಬೋದು, ಇರತಕ್ಕಂಥ ಕಸ ಯಾವ ರೀತಿಯಲ್ಲಿ ಖಾಲಿಯಾಗಿದೆ ಅಂತ ಗೊತ್ತಿದ್ದಲ್ಲ ನಮಗೆ. ಎಷ್ಟು ಲಕ್ಷ ವೆಚ್ಚ ಆಗಿದೆ ಅದಕ್ಕೆ. ಅದರ ದಾಖಲೆಗಳನ್ನು ಅವರು ನಮಗೆ ಪತ್ರಿಕೆಯಲ್ಲಿ ಬಿಡುಗಡೆ ಮಾಡಿದ ಸಂತೋಷ ಅಂತ ನನಗೆ ಅನಿಸ್ತದೆ. ಕಲ್ಚರ್ಪೆ ಪರಿಸರಕ್ಕೆ ಲಕ್ಷಾಂತರ ರೂಪಾಯಿ ಕೇವಲ ಒಂದು ವರ್ಷದಲ್ಲಿ ಖರ್ಚು ಮಾಡಿದ್ದಾರೆ. ಈಗೇನೋ 5 ಲಕ್ಷ ರೂಪಾಯಿ ಪುನಃ ಇಟ್ಟಿದ್ದಾರೆ ಅಂದರೆ ಅದರ ಹೊಗೆ ಹೋಗತಕ್ಕಂಥ ನಳಿಗೆಯನ್ನು ಮೇಲೆ ಮಾಡಲಿಕ್ಕೆ. ಕೆಲಸ ಆಗ್ತಾ ಇರುವಾಗಲೇ ನಾವು ಕೆಲಸ ಮಾಡ್ತಕ್ಕಂಥವರಿಗೆ ನಾನು ಗಮನಕ್ಕೆ ತಂದೇನೆ, ಈ ಖಂಡಿತವಾಗಿ ಇದು ನಿಲ್ಲೋದಿಲ್ಲ, ಈ ಬೆಂಕಿಗೆ ಜ್ವಾಲೆಗೆ ಇದು ಒತ್ತಿ ಹೋಗ್ತದೆ ಅಂತೇಳಿ. 8 ತಿಂಗಳಾದಷ್ಟೇ ಈಗ ಮಾಡಲ್ಲ ಹೋಗಿದಲ್ಲಿ ಪುನಃ ಮಾಡಲಿಕ್ಕೆ 4 ಲಕ್ಷ ರೂಪಾಯಿ ಅನುದಾನ ಇದೆ. ಅದಕ್ಕೆ ನಾನು ಹೇಳಿದ್ದು ಚಿನ್ನದ ಮೊಟ್ಟೆ ಇಡುವಂಥ ಸ್ಥಳ ಅದು ಅಂತೇಳಿ, ಕೋಳಿ. ಯಾಕೆಂದ್ರೆ ಪುನಃ 5 ಲಕ್ಷ ಇಟ್ಟಿದ್ದಾರೆ ಅಂತ ಅದಕ್ಕೆ. ಆಗ ನಾನು ಹೇಳಿದ್ದು ತಪ್ಪೇನಿಲ್ಲ, ವಿನಯರಿಗೆ ಸಹ ಗೊತ್ತಿರ್ಬೋದು ಆ ಮೊಟ್ಟೆ ಹೇಗೆ ಆಗ್ತದೆ ಅಂತೇಳಿ. ಆ ಮೊಟ್ಟೆಯನ್ನು ಟಚ್ ಮಾಡಿದ್ರೆ ಸಾಕು, ಲಂಚ ತಗೊಳ್ಬೇಕು ಅಂತೇಳಿ ಇಲ್ಲ. ವಿನಯರು ಹೇಳಿದ್ದಾರೆ ನಮ್ಮಲ್ಲಿ ದಲಾಲಿಗಳ ಕಾಟ ಜಾಸ್ತಿ ಇದೆ. ಇದನ್ನು ಅಲ್ಲಿ ಶುರು ಮಾಡಿದ್ದಾರೆ. ನಾವಲ್ಲಿರುವಾಗ ದಲಾಲಿಗಳೆಲ್ಲ ಇತ್ತು ನಗರ ಪಂಚಾಯತಿಯಲ್ಲಿ. ಈಗ ದಲಾಲಿಗಳ ಕಾಟ ಜಾಸ್ತಿ ಇದೆ ಅಂದರೆ ಅವರೇ ಪತ್ರಿಕಾಗೋಷ್ಠಿಯಲ್ಲಿ ಒಪ್ಪಿದ್ದಾರೆ. ತಾನೊಬ್ಬ ಜನಪ್ರತಿನಿಧಿಯಾಗಿ ಕೆಲಸ ಸರಿ ಮಾಡಿದ್ರೆ ದಲಾಲಿಗಳು ಬರುವುದಿಲ್ಲ. ಅಧಿಕಾರಿಗಳನ್ನು ಕಂಟ್ರೋಲ್ ಇಟ್ಟು ಕೆಲಸ ಮಾಡಬೇಕು ಒಬ್ಬ ಜನಪ್ರತಿನಿಧಿ ಆದ. ಇದು ಅಧಿಕಾರಿ ಮತ್ತು ಜನಪ್ರತಿನಿಧಿ ಒಂದೇ ಆದರೆ ಕೇಳುವರಿಲ್ಲ ಅಲ್ಲಿ. ಇವತ್ತು ನಡೀತದ್ದು ನಗರ ಪಂಚಾಯತಿ. ಆದ ಕಾರಣ ಭ್ರಷ್ಟಾಚಾರದಲ್ಲಿ ಮೂಲ ಕಾರಣಕರ್ತರು ಅಂತ ಹೇಳಲಿಕ್ಕೆ ನಮಗೆ ಏನು ಭಯ ಇಲ್ಲ. ಅವರಿಗೆ ಪ್ರಮಾಣ ಮಾಡಲಿಕ್ಕೆ ಹೇಳ್ತಾರೆ, ಯಾಕೆ ಪ್ರಮಾಣ ಮಾಡೋದು ಅಂತ ನಾನು ಕೇಳ್ತಾ ಇದ್ದೇನೆ. ದೇವರನ್ನ ಯಾಕೆ ಇದಕ್ಕೆ ತರೋದು? ತಾನು ಮಾಡಿದ ತಪ್ಪಿಗೆ ದೇವರ ಮೇಲೆ ಸವಾರಿ ಮಾಡೋದು ಯಾಕೆ ಅಂತ ನಾನು ಕೇಳ್ತಾ ಇರೋದು. ರಾಜಕೀಯ ತರುವ ಅವಶ್ಯಕತೆ ಇಲ್ಲ. ದೇವರು, ನಾವು ದೇವರಲ್ಲಿ ಹೋಗಿ ಕೇಳಿದ್ರೆ ನಮ್ಮ ಕಷ್ಟ ಕಾರ್ಯಗಳನ್ನು ಏನಾದರೂ ಸಮಸ್ಯೆಗಳಿದ್ದರೆ ಅದನ್ನು ಪರಿಹರಿಸುವಂತ ನಾವು ಪ್ರಾರ್ಥನೆ ಮಾಡ್ತೇವೆ. ಅದಕ್ಕೆ ನಾವು ದೇವರನ್ನು ಪ್ರತಿಷ್ಠೆ ಮಾಡ್ತೇವೆ, ನಾವು ಆರಾಧನೆ ಮಾಡ್ಕೊಂಡು ಬರುವಂಥ ಸಂಸ್ಕೃತಿ ನಮ್ಮದು. ಎಲ್ಲರೂ ಸತ್ಯ ಪ್ರಮಾಣ ಮಾಡೋದಾದ್ರೆ ದೇವಸ್ಥಾನಗಳು ಎಷ್ಟು ಬೇಕು?
ನಿಮ್ಮ ಮೇಲೂ ಕೂಡ ಒಂದು ವೈಯಕ್ತಿಕ ಆರೋಪ ಮಾಡಿದ್ರು, ನೀವು ಜಾತ್ರೆ
ಹೌದು. ಅದು ಅದು ಅದರ ಬಗ್ಗೆ ಬರ್ತದೆ. ಜಾತ್ರೆಯಲ್ಲಿ ಸಂತೆಯ ಬಗ್ಗೆ ಏನೋ ಕಲೆಕ್ಷನ್, ಯಾವ ಸಂತೆ ಅಂತ ನನಗೆ ಬೇಕು? ಸಂತೆ ಸುಳ್ಯ ಚೆನ್ನಕೇಶವ ದೇವಸ್ಥಾನದಿಂದ ರೋಟರಿ ಸ್ಕೂಲ್ ತನಕ ಚೆನ್ನಕೇಶವ ದೇವಸ್ಥಾನದವರು ನಿಧಿ ಕೊಟ್ಟಿರ್ತಾರೆ. ಅದರಿಂದ ಕೆಳಗೆ ಅವರವರ ಅಂಗಡಿ ಎದುರುಗಡೆ ನಮ್ಮ ಅಂಗಡಿ ಎದುರು ನಾವು ಹಾಕ್ತೇವೆ. ನಗರ ಪಂಚಾಯತಿಯವರಿಗೆ ನೇರವಾಗಿ ಹೇಳ್ತೇವೆ, ಯಾವುದೇ ಅಂಗಡಿ ಇರತಕ್ಕಂಥ ಸಂತೆಯವರ ದುಡ್ಡು ಕೊಡಬೇಡಿ, ಅವ್ರ ಹೊಟ್ಟೆ ಬಾಡಿಗೆ ಬೇಕೇ ಬರೋದು. ಯಾಕಂದ್ರೆ ನಾವು ದೇವಸ್ಥಾನದಲ್ಲಿ ನಾವು ಹೋರಾಟ ಮಾಡ್ತೇವೆ, ಸಂತೆ ದುಡ್ಡು ಜಾಸ್ತಿ ಆಯಿತು ಅಂತೇಳಿ. ಹಾಗೆ ನಮ್ಮ ಕೆಳಗಿನ ಐಡಿಯಲ್ ಬಾಸ್ ಅಂತ ಹಿಡಿದು ಕೆಳಗಿನ ಅಂಗಡಿಯವರು ನಾವು ಉಚಿತವಾಗಿ ಕೊಡ್ತೇವೆ. ಕೆಲವರು ಏನೋ ಕರೆಂಟ್ ಬಿಲ್ ತಗೊಳ್ತೇವೆ. ಅಲ್ಲಿ ನಗರ ಪಂಚಾಯತಿಯವರಿಗೆ ನಾನು ತೆಗಿಲಿಕ್ಕೆ ಬಿಡಲಿಲ್ಲ ಟ್ಯಾಕ್ಸ್. ನಾನು ಹೋಗ್ತೇನೆ. ನಗರ ಪಂಚಾಯತಿಯವರು ಅವರ 105 ರೂಪಾಯಿ ತಗೊಂಡೋಗಿ ನಗರ ಪಂಚಾಯತಿ ಅಭಿವೃದ್ಧಿ ಮಾಡತಕ್ಕಂಥ ಅವಶ್ಯಕತೆ ಇಲ್ಲ. ದೇವಸ್ಥಾನದವರು ಟೋಟಲ್ ಸಂತೆಗೆ 50,000 ಕೊಡ್ತಾರೆ. ಅವರು ದೇವಸ್ಥಾನದಿಂದ ನಗರ ಪಂಚಾಯತ್ ಶುಚಿತ್ವ ಅಂದ್ರೆ 5,000 ಕೊಡ್ತಾರೆ.
ಅವರು ಹೇಳಿರುವಂಥದ್ದು ಪ್ರಕಾಶ್ ಥಿಯೇಟರ್ನ ಒಳಗೆ ಜೂಜಾಡ್ತಾ ಜೂಜು ಏರ್ಪಾಡು ಮಾಡ್ತಾರೆ.
ಅದು ಗೋಕುಲದಾಸನಿಗೆ ಸಂಬಂಧ ಅಲ್ಲಲ್ಲ, ಅದು ಸಂಬಂಧಪಟ್ಟ ಇಲಾಖೆಯವರು ಜೂಜಾಡ್ತಾರೆ ಇಲ್ಲ ಅಂತ ಪೊಲೀಸ್ ಇಲಾಖೆ ಉಂಟು, ನಗರ ಪಂಚಾಯತ್ ಉಂಟು. ವಿನಯರು ಬಂದು ಆಟ ಆಡಿದಾರಂತೆ ಅಲ್ಲಿ, ಅವ್ರು ಬಂದು ಆಟ ಆಡಿದಾರಂತೆ. ನಾನು ಅವರಿಗೆ ಹೇಳ್ತೇನೆ, ಜೂಜಾಡ್ತದೆ ಅಂತ ಆಟ ಆಡಿದಾರೆ ಅಂತ ನಾನು ಕೇಳುದು. ಪ್ರಕಾಶ್ ಥಿಯೇಟರ್ನ ದನಿಯೇ ಬೇರೆ, ಗೋಕುಲದಾಸನಲ್ಲ ಅದು ಯಾಕೆ ನಮ್ಮ ಆತ್ಮೀಯರದು. ಅಲ್ಲಿ ಸಹ ನಮ್ಮದು ಒಂದು ಪಾಲಿಸಿ ಉಂಟು. ಪಾಪದವರಿಗೆ ನಾವು ಕೊಟ್ಟಿದ್ದೇವೆ ಜಾಗೆ. ಅವ್ರು ಹೇಳಿದ್ದಾರೆ ಪಾಪದವರಿಗೆ ಸಂತೆ ಕೊಡೋಣ ಅಂತ ಹೇಳಿ ಕೊಟ್ಟಿದ್ದೇವೆ ನಾವು. ಲಕ್ಷಾಂತರ ದುಡ್ಡು ತಗೊಳ್ಳಿಲ್ಲ, ಅವರಿಗೆ ಬೇಕಾದ ದುಡ್ಡನ್ನು ತೆಗೆದು ಅಲ್ಲಿ ಕಟ್ ಕೊಟ್ಟು ಕಳಿಸಿದ್ದೇವೆ.
ಸಂತೆ ದುಡ್ಡಲ್ಲಿ ಗೋಕುಲದಾಸನ ಮನೆ ಜೀವನ ಮಾಡುವ ಅವಶ್ಯಕತೆಯೂ ಇಲ್ಲ. ನಗರ ಪಂಚಾಯತಿ ಜಾತ್ರೆ ಸಂತೆಯಲ್ಲಿ ಅಭಿವೃದ್ಧಿ ಮಾಡುವಂಥ ಅವಶ್ಯಕತೆಯೂ ಇಲ್ಲ. ಜಾತ್ರೆಯಲ್ಲಿ ಜನ ಬರೋದು ಜಾತ್ರೆಗೆ ತನ್ನ ಹೊಟ್ಟೆಪಾಡಿಗಾಗಿ ತನ್ನ ತನ್ನ ಇದನ್ನು ಮಾಡ್ತಾರೆ. ಪುನಃ ಸುಲಿಗೆ ಮಾಡೋದು ಅಂತ ಹೇಳಿದ್ರೆ, ಈಗ ದೇವಸ್ಥಾನದವರು ಎಷ್ಟು ತಗೊಳ್ತಾರೆ ನಮಗೆಲ್ಲ ಗೊತ್ತಿದೆ. ಅದರ ಬಗ್ಗೆ ನಾನು ಹೋರಾಟ ಮಾಡಿದ್ದೇನೆ. ತಗೊಳ್ಳುವಂಥದ್ದು ಜಾಸ್ತಿ ಆಗಿದೆ ದೇವಸ್ಥಾನಕ್ಕೆ ಅಂತ. ಯಾಕೆ ವಿನಯ ಬರೋದಿಲ್ಲ ಅದರ ಬಗ್ಗೆ ಹೋರಾಟ ಮಾಡಲಿಕ್ಕೆ? ಹಿಂದುತ್ವ ಇಲ್ವಾ ಅವರಿಗೆ? ಅದು ಚೆನ್ನಕೇಶವದೇವರ ಜಾತ್ರೆ ಅಲ್ವಾ? ಅಲ್ಲಿ ಜನ ಬರೋದು ಬೇಡ? ನಾನು ಇದನ್ನೇ ಕೇಳ್ತಾ ಇರೋದು. ತಾನು ತಪ್ಪು ಮಾಡದೆ ಇನ್ನೊಬ್ಬರ ಮೇಲೆ ಗೋಪ ತೋರಿಸೋದೇ ಅವಶ್ಯಕತೆ ಇಲ್ಲ. ತಾನು ತಪ್ಪು ಮಾಡಿದ್ರೆ ಮಾಡಲೇಬೇಕಲ್ಲ. ಪ್ರಮಾಣ ಕರಿತಾನೆ, ಇನ್ನೊಂದು ಕರಿತಾನೆ. ಪ್ರಮಾಣ ಮಾಡಿ ಅಲ್ಲಿ ಹೋಗಿ 1.25 ರೂಪಾಯಿ ಒಂದು ಕಾಣಿಕೆ, ತಪ್ಪ ಕಾಣಿಕೆ ಹಾಕ್ಬೋದು ಅವರಿಗೆ. ಇದು ರಾಜಕೀಯದ ವ್ಯಕ್ತಿಗಳಲ್ಲಿ ಇರತಕ್ಕಂಥ ವ್ಯವಸ್ಥೆ. ನಾವು ಸಮಾಜದಲ್ಲಿ ಅಂಥದ್ದನ್ನು ನಾವು ಬೆಂಬಲಿಸುವುದಿಲ್ಲ, ನಮಗೆ ಅದರ ಅವಶ್ಯಕತೆ ಇಲ್ಲ. ನಾವು ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡುವುದು. ಮುಂದಿನ ನಮ್ಮ ಈ ಸಮಿತಿಯ ಹೋರಾಟ ಚೆನ್ನಾಗಿ ಎಲ್ಲರನ್ನು ವಿಶ್ವಾಸ ತಗೊಂಡು ನಾವು ಮಾಡ್ತೇವೆ. ಅಲ್ಲಿಯ ಜನರ ರಕ್ಷಣೆ, ಪ್ರಾಣ ರಕ್ಷಣೆಗೆ ಬೇಕಾಗಿ ನಮ್ಮ ಸಮಿತಿ ಇದೆ, ಅದು ನಿರಂತರವಾಗಿ.
ಈಗ ದುಗಲಡ್ಕದಲ್ಲಿ ಜಾಗ ಇದೆ ಅಂತ ಹೇಳಿದ್ರೆ.
ಮಾಡಿದ್ದೇನೆ, ಅದು ಮಾಡಿದ್ದೇನೆ.
ಬಗೆಹರಿಸಬೇಕು ಹೊರತು ಸಮಸ್ಯೆಯನ್ನು ಬಿಗಡಾಯಿಸಲಿಕ್ಕೆ ಅವಕಾಶ ಕೊಡಬಾರದು.
ಇನ್ನೊಂದು ಅವರು ಕ್ಷಮೆ ಕೇಳಬೇಕು. ಏಕೆಂತ ಹೇಳಿದ್ರೆ
ಯಾಕೆಂತ ಹೇಳಿದ್ರೆ ನಾವು ಸುಮಾರು ವರ್ಷದಿಂದ ನಾವು ಅಲ್ಲಿ ವಾಸಿಸ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಕಷ್ಟ ಜೀವನದಲ್ಲಿ ನಾವು ವಾಸಿಸ್ತಾ ಇದ್ದೇವೆ. ಅಲ್ಲಿಯ ಪರಿಸರ ಅಷ್ಟು ಇದಾಗಿದೆ, ಹದಗೆಟ್ಟೋಗಿದೆ. ಆದ ಕಾರಣ ಇನ್ನು ಈ ಸಮಸ್ಯೆಯನ್ನು ನಗರ ಪಂಚಾಯತಿನವರು ಬಗೆಹರಿಸಿಕೊಳ್ಳಲಿ. ನಮ್ಮ ಸಮಿತಿಯನ್ನು ಅವರು ಒಡೆಯ ಕೆಲಸ ಮಾಡಬಾರದು. ಇನ್ನು ಮುಂದೆ ನಮ್ಮ ಹೋರಾಟ ನಿರಂತರ ಇದೆ.
ಇವತ್ತು ಗ್ರಾಮ ಆಡಳಿತಾಧಿಕಾರಿಯವರು ಅಲ್ಲಿ ಕಪ್ಪು ಬಟ್ಟೆ ಧರಿಸಿ ಪ್ರತಿಭಟನೆ ಮಾಡ್ತಾರೆ. ಅವರ ಅರ್ಥದಲ್ಲಿ ಅವರು ಕೂಡ ನಕ್ಸಲರೇ ಆಯ್ತಲ್ಲ. ಇವತ್ತು ಅವರು ಪ್ರತಿಭಟನೆ ಮಾಡುವವರು ನಮ್ಮ ಹಕ್ಕನ್ನು ಕೇಳುವವರ ಕ್ಷಮೆ ಕೇಳಬೇಕು ವಿನಯನ. ಅದನ್ನು ನಾನು ಹೇಳ್ತೇನೆ.
ಅವರು ಕಲ್ಲು ಕಲ್ಲು ಹಾಕಿದ್ದು ಎಲ್ಲಿಂದ?
ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಕೇಳಿ, ಇವತ್ತು ಪ್ರತಿಭಟನೆ ಮಾಡುವವರು ನಕ್ಸಲರು, ಅವರ ಮನಸ್ಥಿತಿಯನ್ನು ನಮಗೆ ತೋರಿಸ್ತದೆ ಅದು.
ಯಾರು ನಕ್ಸಲ?
ನೀವು ಭಯೋತ್ಪಾದಕರು, ನಕ್ಸಲರು, ಅದು ಯಾವ ಪದ? ಅದು ಎಲ್ಲಿಂದ ಬಂದ ಪದ? ಅವರ ನೀವು ಹೇಳಬೇಕಲ್ಲ.
ಅದೇ ನಾನೀಗ ಕತ್ತರಿದ್ದೇನಲ್ಲ.
ಅದು ಅದೇ ಅವರ ಮನಸ್ಥಿತಿಯನ್ನ ನಮಗೆ ತಿಳಿಸ್ತದೆ ಅದು. ಅವರಿಗೆ ಒಳ್ಳೆಯ ಸಮಾಜ ವಾತಾವರಣ ಬೇಡ ಅವರಿಗೆ, ಆ ಮಹಾನಾಯಕನಿಗೆ.
ಅಲ್ಲಿ ಬಂಡೆಕಲ್ಲು ರಸ್ತೆಗೆ ಇಟ್ಟಂತ ಒಂದು ಘಟನೆ ನಡೆಯಿತು. ಅದಕ್ಕೆ ಸಂಬಂಧಪಟ್ಟ ವಿಷಯ ನಿಮ್ಮನ್ನು ಕೂಡ ಎಂಕ್ವೈರಿ ಮಾಡ್ತಾರೆ ಅಂತ ಘಟನೆ.
ಇವತ್ತು ನಾವು ಅಲ್ಲಿ ಪ್ರತಿಭಟನೆ ಆದ ಹಿನ್ನೆಲೆ ಒಳಗೆ ಅವತ್ತೇ ಸಭೆ ಸೇರಿ, ಇವತ್ತು ನಾಳೆ ಬರ್ತದೆ ಅಲ್ಲಿಂದ ಕಸ. ನಮಗೆ ಒಂದು ಮಾಹಿತಿ ಬಂದಿತ್ತು ನಗರದ ಒಳಗಿಂದಲೇ. ಇವತ್ತು ಎಲ್ಲವೂ ಸ್ಟಾಕ್ ಎಲ್ಲ ಕ್ಲೀನ್ ಆಗಿ ಸ್ಟಾಕ್ ಆಗ್ತಾ ಇದೆ, ನಾಳೆ ಸಡನ್ನೇ ಬರ್ತದೆ, ಆ ಕಲ್ಚರ್ ಘಟಕಕ್ಕೆ ಸಡನ್ನೇ ಬರ್ತದೆ. ಆಗ ಬಂದಾಗ ನಾವೆಲ್ಲ ಒಬ್ಬೊಬ್ರು ಸಿಗೋದಿಲ್ಲ. ನಾವ್ ಹೇಳಿದ್ದು, ನಾವು ಹಿಂದೆ ಅಲ್ಲಿ ಫಸ್ಟ್ ಕಲ್ಲಿಟ್ಟದಲ್ಲ, ಇದಕ್ಕೆ ಹಿಂದೆ ಮಣ್ಣು ರಾಶಿ ಹಾಕಿ ನಾವು ಅಂತ ಬೇಲಿ ಕಟ್ಟಿದ್ದು.
ಎಷ್ಟೊತ್ತಿಗೆ ಬರ್ತಾ ಗೊತ್ತಿರುವುದಿಲ್ಲ. ಬೇಲಿ ಕಟ್ಟಿದ್ದಾರೆ.
ಆಗ ನಾವೊಂದು ಕಲ್ಲು ಇಡುವ ಅಂತ ಹೇಳಿ ಕಲ್ಲು ಇಟ್ಟದ್ದು. ಆಮೇಲೆ ಅದನ್ನು ಅವರು ಪುಕಾರ ಕೊಟ್ಟರು, SP ಗೆ ಹೋಯ್ತು, ಅಲ್ಲಿಂದ ಪೊಲೀಸ್ನವರು, ನಾವು ತೆಗ್ದು. ಆಗ ಅವರಿಗೆ ಅಲ್ಲಿ ಬೆಂಕಿ ಬೀಳ್ತದೆ ಅಂತ ಅರಿವಾಗ್ತದೆ, ಮತ್ತೆ ಅಲ್ಲಿನ ಪರಿಸರದಲ್ಲಿ ಆರೋಗ್ಯ ಹದಗೆಡ್ತದೆ ಅಂತ ಹೇಳಿ ಅರಿವಾಗ್ತದೆ. ಈಗ ಅರಿವಾಗುದಿಲ್ವಾ? ಆ ಕಲ್ಲು ಇಟ್ಟ ತಕ್ಷಣ ಎಲ್ಲವೂ ಆಗ್ತದೆ ಅಲ್ಲಿ, ಆ ಇಲ್ಲದಾಗುವಾಗ ಯಾವುದೂ ಇಲ್ಲ.
ಅಲ್ಲ, ಅಲ್ಲಿನ ಜನಗಳಿಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ದೃಢವಾಗಿದೆ. ಆದ ಕಾರಣ ಅವ್ರು ಆಗಾಗ ಹದಗೆಡ್ತದೆ ಅಂತ ಅವ್ರಿಗೆ ಗೊತ್ತಾಗಿದೆ. ಹಾಗೆ ಹದಗೆಡ್ತದೆ ಬೇಕಾದ್ರೆ ತೆಗೀರಿ ಅಂತ ಹೇಳ್ತಾರೆ ಅವರು.
ಬಹುಶಃ ನನಗೆ ಅನಿಸ್ತದೆ ಅಲ್ಲಿ ಆ ವ್ಯಕ್ತಿ ಆಗ ಯಾವಾಗಲೂ ಬರುದಿಲ್ಲ, ಬಂದು ಬಂದು ಆರೋಗ್ಯ ಅವರದ್ದೇ ಹದಗೆಟ್ಟಿದೆ ಅಂತ ಕಾಣ್ತದೆ ಒಂದೊಂದು ಮಾತಾಡುವಾಗ ಅವರು.
ಅಂದ್ರೆ ಪರಿಸ್ಥಿತಿ ಹಾಗೆ ಉಂಟಲ್ಲಿ.